ಅಕ್ಕ ತಂಗಿರು ಎಲ್ಲರೂ ಇದ್ದಾರೆ. ನೀವು ಹೆಣ್ಮಕ್ಳು ಅಂದ್ಬಿಟ್ಟು ಏನೇನೋ ಮಾತಾಡೋದಲ್ಲ, ಕನ್ನಡ ಮಾತಾಡಿ.
ನಾನೇನು ಓಡೋಗಲ್ಲ, ನಾನೇನು ಓಡೋಗಲ್ಲ. ನಾನು ನಾನು ಇಲ್ಲೇ ನಿಂತಿದ್ದೀನಿ.
ಬಾ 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 ಬಾ.
ನಾನು ಇದೇ ಊರನ್ನು, ನಾನು ಇದೇ ಇದೇ ಊರನ್ನು.
ನೀನ್ ಯಾವ್ದೋ ಪ್ರೈವೇಟ್ ಜಾಗಕ್ಕೆ ಬಂದ್ಬಿಟ್ಟು ನೀನು ಯಾರಿಗೂ ಎದುರಿಸ್ತಾ ಇದೀಯ ನೀನ್ ಇಲ್ಲಿ?
ನಾನು ಪೊಲೀಸ್ ಸ್ಟೇಷನ್ ಬ ಪೊಲೀಸ್ ಸ್ಟೇಷನ್ ಬರ್ತೀನಿ ನಡ್ರಿ ಸರ್, ನಡ್ರಿ ಸರ್, ಪೊಲೀಸ್ ಸ್ಟೇಷನ್ ಬರ್ತೀನಿ, ಪೊಲೀಸ್ ಸ್ಟೇಷನ್ ಬರ್ತೀನಿ ನಡ್ರಿ.
ಆ ಪೊಲೀಸ್ ಸ್ಟೇಷನ್ಗೆ ಏನ್ ಬರೋದು ನೀನು? ಯಾವ ಊರು ನೀನು? ಯಾವ ಮೀಡಿಯಾ ನಿಂದು?
ನಾನು ಇದೇ ಊರೇ, SION kannada, ಇದೇ ಊರು, ಬೆಂಗಳೂರು ನಡ್ರಿ.
ಯಾವ
ಬನ್ನಿ ಸರ್, ಭಿಕ್ಷುಕರು ಅಲ್ಲ ತಿಳ್ಕೊಳ್ಳೋಣ. ಪೊಲೀಸ್ ಸ್ಟೇಷನ್ ಬನ್ನಿ
ಬಿಡಿ ಬಿಡಿ, ಮಾತಾಡಬೇಡಿ.
ಸರ್. ನೋಡಿ, ಗಾಡಿ ತೆಗಿಕೊಡ್ದು.
ಮಾಡ್ರಮ್ಮ ಎ ಸಿ ಮೇಡಮ್, ನೀವು ನನ್ನ ಜಾಗಕ್ಕೆ ಹೆಂಗ್ ಬಂದ್ರಿ ನೀವು?
ನೀವು ಬನ್ನಿ ಸ್ಟೇಷನ್ ಬನ್ನಿ, ಕಂಪ್ಲೇಂಟ್ ಕೊಡಿ ನಮ್ಮ ಮೇಲೆ.
ಬಾ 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 ನಡ್ರಿ ಮತ್ತೆ ನಡಿ.
ನಡೀರಿ ನಡೀರಿ, ಮತ್ತೆ ನಡ್ಕೊಂಡ್ ಬರಕ್ಕಾಗುತ್ತಾ?
ಕೆರೆ ಜಾಗ ಅಲ್ಲ ಅಂದ್ರೆ ಆಯ್ತು ಅಷ್ಟೇ.
ರೀ ಬನ್ರಿ, ಸ್ಟೇಷನ್ ಬನ್ರಿ. ಯಾವ ಸ್ಟೇಷನ್ ಇಲ್ಲಿ ಲಿಮಿಟ್ ಬರೋದು?
ಪೊಲೀಸ್ ಇಲ್ಲ ಬಿಡ್ಕೆರೆ.
ರೂಪ ಮೊದಲು.
ಆಯ್ತು ಆಯ್ತು.
ಇಲ್ಲ, ಓಕೆ.
ನಾನು ಈ ಊರವ್ನ್ರಿ, ನೀವೆಲ್ಲಿಯವರ ಬಂದಿರೋ ನನಗೇನು ಗೊತ್ತು?
ನಾನು ನಾನು ನೀವು ನೀವು ನನ್ನನ್ನು ಆಗ್ಲಿಂದ ಫಾಲೋ ಮಾಡ್ತಾ ಇದ್ದೀರಾ. ಯಾಕೆ ಫಾಲೋ ಮಾಡ್ತಾ ಇದ್ದೀರಾ?
ನೀವು ನನ್ನ ಜಾಗಕ್ಕೆ ಬಂದಿರೋದಕ್ಕೆ ಯಾಕೆ ಫಾಲೋ ಮಾಡ್ತೀನಿ?
ಫಾಲೋ ಫಾಲೋ ಮಾಡೋದು ಅಪರಾಧ.
ನೀವು ಸ್ಟೇಷನ್ಗೆ ಬನ್ನಿ ಅಂದ್ರೆ ಬಂದಿರೋದು ನಾನು.
ನೀವು ನನ್ನ ನಾನು ಬಂದೆ, ನಾನು ಡಾಕ್ಟ್ರ್ ಮಾತಾಡ್ಸ್ಕೊ ಬರ್ತೀನಿ.
ಹಾಂ ಬನ್ನಿ, ಎಲ್ಲಿಗೆ ಸ್ಟೇಷನ್ ಹತ್ರ ಬನ್ನಿ.
ಹಾಂ, ಹೋಗಿ ನೀವು ಸ್ಟೇಷನ್ಗೆ ಹೋಗಿ ನಾನು ಬರ್ತೀನಿ. ನಾನು ಓಡೋಗಲ್ಲ. ನನ್ನ ನಂಬರ್ ತಗೊಳ್ಳಿ, ನನ್ನ ಫೋನ್ ನಂಬರ್ ತಗೊಳ್ಳಿ, ನನ್ನ ಫೋನ್ ನಂಬರ್ ತಗೊಳ್ಳಿ ಸರ್. ನನ್ನ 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 ಫೋನ್ ನಂಬರ್ ತಗೊಳ್ಳಿ ಸರ್.
ನಾನೇ ನಾನು ಯಾಕ್ರಿ ಓಡೋಗ್ಲಿ?
ನಾನು ಓಡೋಗ ಮತ್ತು ನೀವು ನನ್ನ ಫಾಲೋ ಯಾಕೆ ಮಾಡ್ತಾ ಇದ್ದೀರಾ?
ನಾನು ಯಾಕೆ ಓಡೋಗ್ಲಿ? ನೀವು ಸ್ಟೇಷನ್ಗೆ ಬನ್ನಿ ಅಂತ ಕರೆದ್ರಿ ತಾನೆ, ಬನ್ನಿ.
ನಾನು ನಾನು ಬರ್ತೀನಿ, ನಾನು ಸ್ಟೇಷನ್ ನಾನು ಬರ್ತೀನಿ.
ಮತ್ತೆ ಅದಕ್ಕೆ ಬಂದಿರೋದು ನಮ್ಮ ಹಾಸ್ಪಿಟ್ಲ್ ರೀ, ನಂಗೆ ಫಾಲೋ ಯಾಕೆ ಮಾಡಲಿ?
ಒಂದು ನಿಮಿಷ ಕೆಲಸ ನನಗೆ. ನಾನು ನಾನು ಇದು ಡಾಕ್ಟರ್ ರಿಪೋರ್ಟ್ ಮಾಡಿ ಬರ್ತಾ ಇದ್ದೀನಿ.
ಹಾಂ ಮಾತಾಡಿ ಮಾತಾಡಿ ಡಾಕ್ಟ್ರನ್ನ.
ನೀವು ಹೋಗಿ, ನೀವು ಯಾಕೆ
ನಾನು ಪಬ್ಲಿಕ್, ನನಗೆ ಯಾಕೆ ಒಳ್ಳೆ ಸರ್? ನಾನು ಈ ಊರವನು, ನನ್ನನ್ನು ಹೋಗಿ ಅಂತ ಯಾಕೆ ಹೇಳ್ತೀರಿ ನೀವು?
ನೀವು ಮಾತು ನೀವು ನನ್ನನ್ನು ಬಂದು ಮಾತಾಡಿಸ್ತಾ ಇರೋದು. ನೀವು ನೀವು ಸೆನ್ಸ್ ನಾನು ಸ್ಟೇಷನ್ನ ಬರ್ತೀನಿ ನಡೀರಿ ಸರ್.
ನೀವು ಸ್ಟೇಷನ್ಗೆ ಬನ್ನಿ ಅಂತ ಕರೆದ್ಬಿಟ್ಟು ಹಾಸ್ಪಿಟ್ಲ್ಗೆ ಯಾಕ್ರಿ ಬಂದ್ರಿ? ನೀವು ಸ್ಟೇಷನ್ಗೆ ಬನ್ನಿ ಅಂತ ಕರೆದ್ರಿ ತಾನೆ, ನೀವು ಹಾಸ್ಪಿಟ್ಲ್ಗೆ ಯಾಕೆ ಬಂದಿದ್ದೀರಿ?
ಹಾಂ, ನಾನು ಡಾಕ್ಟ್ರ್ ಮಾತಾಡ್ಸ್ ನಾನು ಡಾಕ್ಟ್ರ್ ಮಾತಾಡ್ಸ್ಕೊಂಡು ಬರ್ತೀನಿ.
ಮಾತಾಡಿ ಮತ್ತೆ ಆಯಿತು, ಮಾತಾಡಿ
ಹಾಂ, ಹೋಗಿ ಬರ್ತೀನಿ.
ಅದೇನು ಮಾತಾಡ್ತಾರೆ ನಾವು ಇರ್ತೀವಿ ಜೊತೆಲಿ ಇರೋದು. ಅದೇ ನಾವು ಅದೇನು ಮಾತಾಡ್ತಾರೆ ನಾವು ಜೊತೆಲಿ ಇರ್ತೀವಿ.
ಮಾತಾಡಿ ಮಾತಾಡಿ. ಓಕೆ.
ಯಾಕೆ
ಹ್ಞೂ, ನಾವಿರ್ತೀವಿ. ಏನು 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 ರೋಗ ಇಲ್ವಲ್ಲ, ಏನೋ ಇದು ಇಲ್ವಲ್ಲ, ನಾವು ಜೊತೆಲಿ ಇರ್ತೀವಿ ಬಿಡಿ. ಅದೇನು ಮಾತಾಡ್ತೀವಿ ನಾವು ಜೊತೆಲಿ ಇರ್ತೀವಿ.
ಸುಮ್ಮನೆ ಇವರೆಲ್ಲ ಹೊಟ್ಟೆ ಭಂಗ ಮಾಡಕ್ ಬಂದಿರೋದು.
ಅದೇನು ಮಾತಾಡ್ತಾರೆ ನಾವು ವಿಡಿಯೋ ಮಾಡ್ಕೊತೀವಿ.
ಹೇಳಿ ಸರ್.
ಏನಿಲ್ಲ, ನಮಗೆ ಇಲ್ಲಿ ಓಡೋ ಹೋಗ್ತಾರೆ. ಇದು ನ್ಯಾಷನಲ್ ಹೆಲ್ತ್ ಮಿಷನ್, ಅದರಿಂದ ಏನೇನು ಯಾವ್ಯಾವ್ದು ಆಗ್ತದೆ ಅಂತ ಕೇಳ್ಬೇಕು ಸರ್.
ಹ್ಞೂ
ಎಲ್ಲ ಹಾಸ್ಪಿಟ್ಲ್ ಹೋಗ್ತಾ ಇದ್ರಿ. ಇವ್ರದ್ದು ಬಿಡಿ, ಇವ್ರದ್ದು ಇವರು ಮಾಡ್ತಾ ಇದ್ರು. ಅಲ್ಲಿ ಕೆರೆ ಹತ್ರ ಶೂಟ್ ಮಾಡ್ತಾಯಿದ್ರು, ಬಂದು ನಮ್ಮನ್ನ ಚೇಸ್ ಮಾಡಿದ್ರು.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಬಂದು ಬಾಗಿಲು ಕಾರ್ ಎಳಿಯೋದೆಲ್ಲ ಮಾಡಿ ಈಗ ನೋಡಿದ್ರೆ ಈಗ ಈಗ ಇದೆಲ್ಲ ಮಾಡ್ತಾಯಿದ್ರು.
ಏನು ಶೂಟ್ ಮಾಡ್ತಾ ಇದ್ರಿ ಸರ್ ಇಲ್ಲಿ? ಸರ್ ಏನು ಶೂಟ್ ಮಾಡ್ತಾ ಇದ್ರಿ ಅಂತ?
ಅದು ಸ್ಟೇಷನ್ ಹೇಳ್ತೀವಿ, ಸುಮ್ಮನೆ ಇರ್ರಿ.
ಆಯಿತಾ?
ಅದೇ ಏನು ಶೂಟ್ ಮಾಡ್ತಾ ಇದ್ರಿ ಹೇಳಿ.
ಸ್ಟೇಷನಲ್ಲಿ ಹೇಳ್ತೀವಿ.
ಅಷ್ಟೇ, ಏನಿಲ್ಲ. ನಾನು ಹಾಗೆ ನಿಮ್ಮದು ಹೆಲ್ತನ್ನು ಹಾಗೆ ಮಾತಾಡ್ಸ್ಕೊಳ್ಳೋಣ ಅಂತ.
ಹ್ಞೂ
ಮತ್ತೆ ಏನಾದರೂ ಇವ್ರು ಏನಾದ್ರು ಅಟ್ರಾಸಿಟಿ ಮಾಡಿದ್ರೆ ಅದಕ್ಕೆ ನಿಮ್ಮ ಜೊತೆ ಮಾತಾಡ್ಸಿದ್ವಿ.
ಹ್ಞೂ ಅಟ್ರೆಸ್ ನಾನು ಯಾವ ರೆಸ್ಪಾನ್ಸಿಬಲ್ ಸರ್?
ಹಾಂ, okay.
ಹಾಂ
I reported I reported to you.
ಅಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್ ಡಾಕ್ಟರ್ ಅಲ್ಲ ನೀವು,
I am Kiran Kumar, SION Kannada from Bangalore.
ಆಯ್ತು.
She Shashirekha, senior journalist, SION Kannada.
senior journalist
Okay sir, okay.
Thank you. ನಡ್ರಿ ಸರ್, ನಾನು ಬರ್ತೀನಿ. ಬನ್ನಿ, ನಡ್ರಿ. ನಾನು ಓಡೋಗಲ್ಲ. I will I will not run away. I am here here until your all questions answered.
ನಾನು ನಾನು ನೋಡ್ರಿ,
ನನ್ನ ಕ್ವಶನ್ಸ್ ಎಲ್ಲ ಆನ್ಸರ್ ಮಾಡೋವರೆಗೂ ನಾನು ಹೋಗಲ್ಲ ಅಷ್ಟೇ.
ನಾನು ನಾನು ನಿಮ್ಮನ್ನು ಕ್ವಶನ್ ಮಾಡ್ತಿರೋದು, ನೀವು ಯಾರು ಅಂತ ನನಗೆ ಗೊತ್ತಾಗಬೇಕಲ್ಲ.
ನಾನು ನಾನು ನಿನ್ ಕ್ವಶನ್ ಮಾಡ್ತಾ ನಾನು ನಾನು ಅದೇನೇ ಹೇಳ್ತಾ ಇರೋದು.
ಸರ್. ಅಲ್ಲಿ ಸ್ಟೇಷನಲ್ಲಿ ಎಲ್ಲ
ನೀವು ಯಾರು?
ನಾನು ಇಪ್ಪತ್ತು
ತೆಗಿತಾರೆ, ನಡೀರಿ.
ಆಯ್ತು ಬನ್ನಿ.
ಇಪ್ಪತ್ತು twenty five years senior journalist in Karnataka, state award award ನನಗೆ ಸ್ಟೇಟ್ ಅವಾರ್ಡ್ ವಿನ್ನರ್ ಜರ್ನಲಿಸ್ಟ್ ನಾನು.
ಏ ನಾನು ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ, ಒಂದು ನಿಮಿಷ ನಾನು ನೀವು ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ.
You have to answer my all questions. Come to police station please, please come to police station, come to police station.
ಬನ್ನಿ ಬನ್ನಿ ಬನ್ರಿ, ನೀವು ಬನ್ರಿ, ಬನ್ನಿ ನೀವು ಬನ್ನಿ, ಏ ಬನ್ರಿ.
ಬನ್ರಿ.
You have to answer my all questions.
ಏ ನಾನು ಆನ್ಸರ್ ನೀನ್ ನೀನ್ ಆನ್ಸರ್ ಮಾಡ್ಬೇಕು, ನೀನ್ ಮಾಡ್ಬೇಕು answer.
You have to answer my all questions. You have to answer all my questions.
ನೀನು ನೀನ್ ಮಾಡ್ಬೇಕು ಆನ್ಸರ್.
ಯಾಕೆ? Why why should I?
ನೀನ್ ಯಾರು ನೀನ್ ಯಾರು ನನಗೆ?
Why should I? Why should I? Why should I answer?
ನನ್ನ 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 ಜಾಗಕ್ಕೆ ನೀನು ಬಂದು
No, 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 no. I never, I never capture, I never capture your land.
ಜಾಗ ನಿಮ್ದು ಅಂತ ನಕ್ಷೆ, ಅದು ನಕ್ಷೆ ಇರುತ್ತೆ, ಪ್ರೂವ್ ಮಾಡುತ್ತೆ ಬನ್ನಿ.
I never your capture land.
ಏನು ಅಲ್ಲಿ ಯಾಕೆ ಬಂದಿದೆ ಮತ್ತೆ?
ನಾನು ಜಸ್ಟ್ I shot ಒಂದು
ಅಲ್ಲಿ ಹೇಳ,
ಅಲ್ಲಿ ಶೂಟಿಂಗ್ ಮಾಡ್ಬೇಕಂತ ಹೇಳಿದ್ರು, ಶೂಟಿಂಗ್ ಮಾಡ್ಬೇಕಂತ ಹೇಳಿದಾರೆ ಅವರು.
ಬರ್ಡ್ ಶಾಟ್ ಮಾಡಿದೆ, ಒಂದು ಬರ್ಡ್ ಬರ್ಡ್ ಶಾಟ್ ಮಾಡಿದೆ,
ಅಲ್ಲಿ ಅಲ್ಲಿ
ಅಲ್ಲಿ ಶೂಟಿಂಗ್ ಮಾಡ್ಬೇಕು, ಪ್ಲೇಸ್ ನೋಡಕ್ ಬಂದಿದ್ದೀನಿ ಅಂತ ಹೇಳಿದ್ದಾರೆ ವಿಡಿಯೋ.
ಶೂಟಿಂಗ್ ಮಾಡಕ್ಕೆ.
ಬರ್ಡ್ ಬರ್ಡ್ ಶಾಟ್ ಮಾಡಕ್ ಬಂದಿದ್ದೀನಿ ನಿಮ್ದು ಬರ್ಡ್ ಅಲ್ಲಿ
ವಿಡಿಯೋ ಆಯ್ತು, ಒಂದು ವಿಡಿಯೋ ಐತೆ.
ಹೌದಾ? ಮತ್ತೆ ಏನು ಹೇಳಿದ್ರಿ ಮತ್ತೆ?
ಭಾಳ N P C S N N P C ಏನಿಲ್ಲ, ಏನು ಬೆಳೀತಾರೆ ಅಂತ.
ಅವ್ರ ಅವ್ರ ಹತ್ರ ಗೆಣಸ್ಗಳು ಈಗ ಗೆಣಸ್ ಕೇಳ್ತಾ ಇದೆಯಾ?
ಗೆಣಸು ಬೆಳೀತಾರೋ ಏನ್ ಏನ್ ಬೆಳೀತಾ ಇದೀರಾ?
ಕೆರೆ ಆಸ್ತಿನ ಕೆರೆ ಆಸ್ತಿನ ಯಾಕೆ ಮುಚ್ಚಿದ್ಯಾ ಅಂತ ಕೇಳ್ತಿದ್ಯಂತೆ.
ಗೆಣಸು ಬೆಳೀತಾ ಇದೀರಾ, ಆಲೂಗಡ್ಡೆ ಬೆಳೀತಾ ಇದೀರಾ ಕೇಳಿದೆ.
ರೀ, ಅದ್ ನಿಮ್ ಕೆರೆ ಆಸ್ತಿ ಅಲ್ಲ ತಾನೇ, ನೀವ್ ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೋತಾ ಇದ್ದೀರಾ?
ಈಗ ಅಲ್ಲಿ ಗೆಣಸು ಬೆಳೀತಾ ಇದೀರಾ, ಆಲೂಗಡ್ಡೆ ಬೆಳೀತಾ
ನೀವ್ರು ಹೇಳಿದ್ರಲ್ಲ ಮತ್ತೆ
ಅಲ್ಲ, ಅವ್ರು ಹೇಳಿ ಅವ್ರು ಹೇಳಿಲ್ಲ,
ಇನ್ನೇನು ಕೇಳಿದ್ರಲ್ಲ ಕೆರೆ ಆಸ್ತಿ ಯಾಕೆ ಮುಚ್ಚಿದ್ರಿ ಅಂತ.
ನಾನು ಕೇಳ್ತಾರೆ ಮುಚ್ಚಿದೆ ಅಂತ ನಾವು ಹೇಳಿಲ್ಲ.
ಅವರು ಈ
ಮತ್ತೆ ಇನ್ನೇನು ಹೇಳಿದ್ರಿ?
ನಾವು ಮುಚ್ಚಿದೆ ಅಂತ ಹೇಳಿದ್ದೀನ?
ನೀವ್ ಹೇಳಿದ್ರಲ್ಲ ನನಗೆ, ಇನ್ನೇನು ಹೇಳಿದ್ರಿ?
ನಾನು ಹೇಳಿಲ್ಲ. ನಾನು ಕೇಳಿದ್ದೇನಂದ್ರೆ ನಾನು
ಸರ್ ಅದಲ್ವಾ, ಹೌದಾ ಅಲ್ವಾ ಹೇಳ್ಬಿಡಿ ಸರ್.
ನಂದು ಅದು ಆಸ್ತಿ
ಆಯ್ತು,
ಹಾ ಸರಿ ಬಿಡಿ,
ಪ್ರಾಪರ್ಟಿ
ಓಕೆ, ನಿಮ್ದಾರು ಓಕೆ.
ಇಲ್ಲಿ ರೆಕಾರ್ಡ್ ಇದೆ ನಿಮ್ದು ಅಂತ ಹೇಳಕ್ಕೆ ಅಷ್ಟೇ ಅಲ್ವಾ ಸರ್?
ನಾವು ಕೇಳಿದ ಏನಂದ್ರೆ, ನಾವು ಕೇಳಿದೇನು ಈ
ಅಷ್ಟೇ ರೆಕಾರ್ಡ್ ಕೊಡ್ತೀನಪ್ಪ ನಾವೇನು.
ಹಾ, ಎಲ್ಲಿ ಅಧ್ಯಕ್ಷರು ಸರ್?
ಅಧ್ಯಕ್ಷರು ಇವರು ಇವರು
ಯಾರು ಯಾವ್ದಕ್ಕೆ ಅಧ್ಯಕ್ಷರು ಹೇಳಿ ಅಮ್ಮ,
ಆಯ್ತು ಹೋಗಿ.
ಇವ್ರಿಗೆ ಜಿ ಟಿ ದೇವೇಗೌಡರಿಗೆ ಜಿ ಟಿ
ಹೇಳಿ ಅಧ್ಯಕ್ಷರು ಯಾವ್ದಕ್ಕೆ?
ಏ ಅಮ್ಮ, ನಿನಗೆ ಎಲ್ಲ ಅಧ್ಯಕ್ಷರು
ದೇವೇಗೌಡ
ಹೋಯ್ತು.
ಅಲ್ಲ ಸರ್, ನೀವು ಹೇಳ್ಬೇಕು, ಅಧ್ಯಕ್ಷರು ತಾನೇ ನೀವು.
ಸ್ಟೇಷನ್ ಬರ್ತೀನಿ ಅಂದ್ರಲ್ಲ ನೀವು, ಸ್ಟೇಷನ್ಗೆ ಬರ್ತೀರಲ್ವ ನೀವು?
ಏನ್ ಜಿ ಟಿ ದೇವೇಗೌಡರು ಮಗನೇ ಮಾತಾಡ್ಸೋಣ
ನಾನು ನೋಡ್ರಿ, ನೀವು ಯಾರನ್ನ ಬೇಕಾದ್ರೆ ಮಾತಾಡ್ಸಿ, ನನ್ನ ನನ್ನ ಆಸ್ತಿ ಒಳಗಡೆ ಟ್ರೆಸ್ ಪಾಸ್ ಮಾಡೋಕ್ಕೆ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ ಅದು, public property
ಹಂಗಲ್ಲ ಹಂಗಲ್ಲ, ನಿಮ್ಮ ಆಸ್ತಿ ನಾವೇನು ನಿಮ್ಮ ಕ್ಯಾಪ್ಚರ್ ಮಾಡಿಲ್ಲ. ನಿಮ್ಮ ಆಸ್ತಿ ನೀವು ಆಯ್ತು sir, okay okay
sir.
ಅಲ್ಲ ಅದು.
deny. I never claim public property.
ಮತ್ತೆ ಇನ್ನೇನಕ್ಕೆ ಬಂದಿರಿ ನೀವು?
Who claimed who claim
ಏನಂತ ಕೇಳಿದ್ರೆ
sir
who claim that? Who claim?
ನೀವು ಹೇಳಿದ್ದು,
ಈಗ ಅಲ್ಲಿ ವಾಸ್ಟ್
Let me complete, let let me complete.
ನೀವು ನೀವು ಹೇಳಿರೋದು ನೀವು ಹೇಳಿರೋದು ಏ ಇದೇನು ಗೆಣಸ್ ಕಳಿಸ್ತೀರಾ ನೀವು, ಕೆರೆ ಆಸ್ತಿ ಒತ್ತುವರಿ ಮಾಡಿದ್ದೀರಾ, ಮುಚ್ಕೊಂಡಿದ್ದೀರಾ ಅಂತ ಕೇಳಿದ್ರಿ ನೀವು.
Who claim? No, ಏನು ಬೆಳೀತಾ ಇದ್ದೀರಾ ಅಂತ ಕೇಳಿದೆ. ಗೆಣಸು ಬೆಳೀತಾ ಇದ್ದೀರಾ? ಇಲ್ಲ, ನಾನು ಹೇಳಿಲ್ಲ. ನಾನು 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 ಹೇಳಿ ನನ್ನ ರೆಕಾರ್ಡ್ ಇದೆ, ನಾನು ಅಷ್ಟು ಪ್ರೊಸೆಸ್ ರೆಕಾರ್ಡ್ ಇದೆ.
ನೀವೇ ಹೇಳಿದ್ರಿ, ನೀವೇ ಹೇಳಿರೋದು, ನನ್ನ ಕೇಳಿರೋದು.
ನಾನು ನಾನು ಅಷ್ಟು ನಾನು ಅಷ್ಟು ನಾನು ಸರ್, ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ನಿಮ್ಮ ಹೆಸರೇನು?
ನೀವು ಕೆರೆ ಅದು ನೀವು ಕೆರೆ ಒತ್ತುವರಿ ಮಾಡಿರೋದಕ್ಕೆ ಡಿ ಸಿ ಕೇಳಿದ್ದೀನಿ, ಎ ಸಿ ಕೇಳಿದ್ದೀನಿ ಅಂತ ಹೇಳಿದ್ರಿ ನೀವು. What ever may be, ನಿನ್ ಬನ್ನಿ ಅಲ್ಲಿ ಸ್ಟೇಷನ್ ಹತ್ರ
ನಾನು ನನ್ನ ನನ್ನ
ಸರ್, ಹೆಸರು ಹೇಳಕ್ಕೆ
ಬನ್ನಿ.
ಅಷ್ಟು ನಾನು ಅಷ್ಟು
ಏ
ಎದುರ್ಕೋತೀರಲ್ಲ ಸರ್, ನೀವು ಅಷ್ಟು
ಪ್ರೋಸೆಸ್
ಬನ್ನಿ ಅಪ್ಪ, ನೀವು
ಹಾನೆಸ್ಟ್ ಇದ್ರೆ
ನಾನು ಅಷ್ಟು
ನೀವು ಸ್ಟೇಷನ್ಗೆ ಬನ್ನಿ,
ಹೆಸರು ಹೇಳಿ, ಹೆಸರು ಹೇಳಿ, ನಮ್ಮ
ನನ್ನ ಅಷ್ಟು ಪ್ರೋಸೆಸ್ ರೆಕಾರ್ಡ್ ಇದೆ.
ನೀವು ಬನ್ನಿ.
ಹೆಸರು ಹೇಳಿ ಕೇಳಿ.
ನಾನು ಅಷ್ಟು ಪ್ರೋಸೆಸ್
ಏ ಅಪ್ಪ,
ಶಶಿರೇಖಾ
ರೆಕಾರ್ಡ್ ಇದೆ.
ನಾನು ಹಾಂ ನನ್ನ
ಕಿರಣ್ ಕುಮಾರ್ ಅಂತ ನಿಮ್ಮ ಹೆಸರು ಹೇಳಿ.
ನಾನು ನಾನು ಹೇಳ್ತೇನೆ, ಹಾಂ,
ಹೆಸರು ಗೌರಿಶಂಕರ್ ಅಂತ.
ಹಾ ಸರಿ ಬನ್ನಿ.
ಬನ್ನಿ ಆಯಿತು, ಬನ್ನಿ ಅಲ್ಲಿ, ಬನ್ನಿ ಅಲ್ಲಿ, ನೀವು ಸ್ಟೇಷನ್ ಹತ್ರ ಸ್ಟೇಷನ್ ಹತ್ರ ಬನ್ನಿ.
ನಾನು ಅಷ್ಟು ಪ್ರೋಸೆಸ್ ರೆಕಾರ್ಡ್ ಇದೆ. ನಾನು ಹೇಳಿದ ಮಾತನ್ನ ನೀವು ಹೇಳ್ಬಿಡಿ, ಪ್ರೂವ್ ಮಾಡಿ, ನೀವು ಅದನ್ನು ಪ್ರೂವ್ ಮಾಡಿ. ನಾನು ಅಷ್ಟು ರೆಕಾರ್ಡ್ ಮಾಡಿದ್ದೀನಿ. ನೀವು ಏನೇ ಮಾತಾಡಿದ್ರೆ ನಾನೇನು ಮಾತಾಡಿದ್ರೆ
ಎಲ್ಲಿ ಎಲ್ಲಿಗೆ ಅಧ್ಯಕ್ಷರು ಸರ್ ನೀವು? ಎಲ್ಲಿಗೆ ಅಧ್ಯಕ್ಷರು?
ಎಲ್ಲಿಗೆ ಅಮ್ಮ ನಿನಗೆ?
ಎಲ್ಲಿಗೆ ಅಧ್ಯಕ್ಷರು ಸರ್?
ನಾನು ಇದೇ ಊರವನು, ನೀವು ಯಾವ ಊರವರು?
ಇದೇ ಊರು ಸರಿ ಅಧ್ಯಕ್ಷರೇ.
ನೀವು ಯಾವ ಊರವರು?
ನಾ ಕರ್ನಾಟಕದವಳು, ಭಾರತದವಳು, ಕರ್ನಾಟಕದವಳು, ಭಾರತದವಳು.
ನಾನು ಇದೇ ನಾನು ಇದೇ ಊರವರು. ಬಾ ಅಲ್ಲಿಗೆ, ಬಾ ಸ್ಟೇಷನ್ಗೆ ಬಾ.
ಕೊಡಿ ಕೊಡಿ ಕೀ ಕೊಡಿ.
ಏನ್ ಊರು ಟೆರಿಟರಿ ಇಲ್ಲ, ಈ ದೇಶ ಎಲ್ಲ ಒಂದೇ.
ಹೌದು, ನಿನ್ನ ಇಷ್ಟ ಬಂದಂಗೆ ಯಾರು ಜಮೀನು ಆಸ್ತಿ
ಒಂದಿರ್ಲಿ, ಎರಡೆರಡು ನಾಲ್ಗೆ
ಎರಡೆರಡು ನಾಳೆ ಹೇಳ್ತೀನಿ ಕೇಳಿ.
ನೀವು ಪ್ರಶ್ನೆ ನೀವು
ನಾವು ಎರಡು ಸುತ್ತ ಕೆರೆ ಸುತ್ತ ಸುತ್ತಿದ್ದೀವಿ, ಎಲ್ಲ ಶೂಟ್ ಮಾಡಿದ್ದೀವಿ
ಈಗ ಒಂದು ನಿಮಿಷ ಏನಾಗಿ ನನಗೆ ಗೊತ್ತಿಲ್ಲ ನಮ್ಮ ಹುಡುಗ, ನಾನು ಹೇಳ್ಬಿಡ್ತೀನಿ ರೀ.
ಸರ್. ಒಂದು ನಿಮಿಷ, ನೀವು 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 ಅಲ್ಲಿ
ಇರಿ ಸರ್,
ನಾನು ನಾನು
ಇರ್ಲಿಲ್ಲ, ನೀವು ಅಲ್ಲಿ ಇರಲಿಲ್ಲ, ನೀವು
ಇರಿ ಸರ್, ಇರಿ
ನಾನು ನಾನು
ಅಲ್ಲಿ ಇರಲಿಲ್ಲ, ನೀವು ಅಲ್ಲಿ ಇರಲಿಲ್ಲ, ನೀವು ಅಲ್ಲಿ ಇರಲಿಲ್ಲ, ನೀವು
ಸರ್, ಆಯ್ತು ಇರಿ ಸರ್. ಸಾಹೇಬ್ರೆ, ಸಮಾಧಾನವಾಗಿ ಮಾತಾಡಿ.
ನಾನು ಹೇಳಿದ್ರು ನಾನು
ಯಾಕೆ
ಇಲ್ಲಿ ಒಂದು ನಿಮಿಷ ಹೇಳ್ತೀನಿ ಕೇಳಿ. ನಮ್ಮ ಹುಡುಗ ನಮ್ಮ ಹುಡುಗರು ಏನು ಮಾಡಿದ್ರು
ಲೋಲಾಕ್ಷಿ ಮೇಡಮ್ ಕರೀರಿ, ನಂಬರ್ ಕೊಡಿ ಮೇಡಮ್.
ಲೋಲಾಕ್ಷಿ ಮೇಡಮ್ ಇಲ್ಲ, ಅವ್ರು ಟ್ರಾನ್ಸ್ಫರ್ ಆಗಿದ್ದಾರೆ.
ಹಾಂ, ಯಾವ ಅವ್ರ ನಂಬರ್ ಕೊಡಿ, ತಗೋರಿ,
ಈಗ? ನಾ
ಅದೇ ನಂಬರ್.
ಮೇಡಮ್ಗೆ ಫೋನ್ ಮಾಡಿ.
ಮತ್ತೆ ಇನ್ನೇನ್ ಮಾಡ್ತಾ ಇದ್ದೀರಿ ಅಲ್ಲಿ?
ನಾನು ನಾನು ಜಗಳ ಆಡ್ತಾ ಇದ್ದೀನಾ?
ನೀವು ಜಗಳನೇ ಆಡ್ತಾ ಇರೋದು.
ನಾನು ಜಗಳ ಆಡ್ತಾ ಇದ್ದೀನಾ?
ಹೌದು ಹೌದು, ನೀವು ಜಗಳನೇ ಆಡ್ತಾ ಇದ್ದೀರಿ.
ಏನ್ ಜಗಳ ಆಡ್ತಾ ಇದ್ದೀನಿ ನಾನು ಬಂದಿರೋದು?
ಅವ್ರಿಗೆ ಯಾಕೆ ನಾನ್ಸೆನ್ಸ್ ಅಂತೀರಿ ನೀವು? ಅವ್ರಿಗೆ ಯಾಕೆ ನಾನ್ಸೆನ್ಸ್ ಅಂತೀರಿ?
ನಾನು ನಿಮ್ಗೆ ನಾನು ನಾನು ಕೇಳ್ತಾ ಇರೋದು ನೀವು,
ನಾನ್ ಸೆನ್ಸ್ ಮತ್ತೆ ನನ್ನ ಜಾಗಕ್ಕೆ ನಾನು ಬಂದ್ರೆ ಕೇಳಿದ್ರೆ ನಾನ್ ಸೆನ್ಸ್
ಅವ್ರಿಗೆ ಯಾಕೆ ನಾನ್ಸೆನ್ಸ್ ಅಂತೀರಿ ನೀವು?
ನಾನು ಹೇಳ್ತಾ ಇರೋದು ಅವರು ನನ್ನ
ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ನಿಮ್ಗೆ ನಾನ್ಸೆನ್ಸ್ ಅನ್ನಿ ಅಂತ?
ಅವರು ನನ್ನ ಚೇಸ್ ಮಾಡ್ತಾ ಇದ್ದಾರೆ.
ಮತ್ತೆ
ಯಾಕೆ ಚೇಂಜ್ ಮಾಡ್ಲಿ?
ನಾನು ನಾನು
ಸುಮ್ಮನೆ
ನೀವು ಸ್ಟೇಷನ್ಗೆ ಬನ್ನಿ ಅಂದ್ರೆ
ನಾನು ಅವರು ನಾನು
ಕೂತ್ಕೊಳ್ಳಿ ಅಲ್ಲಿ,
ಸರ್ ಕೇಳಿಲಿ,
ನನ್ನ ಚೇಸ್ ಮಾಡ್ತಾ ಇದ್ದಾರೆ.
ಸಮಾಧಾನವಾಗಿ ಕೂತ್ಕೊಳ್ಳಿ ಚೇಂಜ್
ಏನಕ್ಕೆ
ನನ್ನ ಚೇಂಜ್ ಮಾಡ್ತಾ ಇದ್ದಾರೆ ನನಗೆ, ಅದಕ್ಕೆ ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ.
ಮಾಡತ್ತವ್ರೆ ಅಂತ ಕೇಳಕ್ಕೆ ಕೇಳ್ಕೊಂಡ್ರಿ. ಆಯ್ತು, ಸಮಾಧಾನವಾಗಿ ಕೂತ್ಕೊಳ್ಳಿ ಒಂದ್
ಏ, ನೀವು
ನನ್ನ
ಐದು ನಿಮಿಷ.
ಕರೆದಿದ್ದು ಸ್ಟೇಷನ್ ಬನ್ನಿ ಅಂತ, ಸ್ಟೇಷನ್ ಬನ್ನಿ ಅಂತ ಕರೆದ್ಬಿಟ್ಟಿವ್ರು ವಾಪಸ್ ಆ ಕಡೆ ತಿರುಗಿಸ್ಕೊಂಡು ಊರು ಮೈಸೂರು ಕಡೆ ಹೋಗ್ತಾ ಇದ್ರು.
ನನ್ನ ಕೇಳ್ತಾರೆ ನೀವು. ನಾವ್ಯಾಕೆ ಮೈಸೂರಿಗೆ ಹೋದ? ನಾವು ನಿಂತಿದ್ದ ಅಲ್ಲೇ ನಿಂತಿದ್ದ, ಎಲ್ಲಿ ಹೋಗಿಲ್ಲ.
ನೀವು ನೀವು ಸ್ಟೇಷನ್ ಸ್ಟೇಷನ್ ಕಡೆ ಸ್ಟೇಷನ್ ಬನ್ನಿ ಅಂತ ಕರೆದವ್ರು ಯಾವ ಕಡೆ ಬರ್ಬೇಕು?
ನಾವು ಇಡೀ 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 ಶೂಟ್ ಮಾಡಿದೀವಿ ನಾವು.
ಸ್ಟೇಷನ್ ಬಂದ್ರೆ ವಾಪಸ್ ಹೋದ್ರೆ ನಾನು ಕರಿಬೇಕು ಅವ್ರನ್ನ, ಕರಿಬೇಕು
A C D C office ಕೇಳಿ, ನಾನು ರೆಕಾರ್ಡ್
ಒಂದ್ ಐದ್ ನಿಮಿಷ
ಅವ್ರನ್ನ.
D C D C
ಇರಿ ಸರ್,
sir, ಒಂದ್ ಐದು ನಿಮಿಷ
office ಬನ್ನಿ ಅಂತ, D C office D C office ಅಂತ ಹೇಳಿದೆ ನಾನು.
ಒಂದ್ ಐದ್ ನಿಮಿಷ ಸಮಾಧಾನವಾಗಿ ಮಾತಾಡಿ
ಡಿ ಸಿ ಆಫೀಸ್
ಏನ್ ಡಿ ಡಿ ಸಿ ಅವರು ಮಾಡ್ತಾರೆ ಅಂತ ನನಗೆ ಗೊತ್ತದೆ, ನಾನು ಮಾತಾಡ್ತೀನಿ ಅಂತಂದ್ರಿ ನೀವು, ಆಯ್ತಾ?
ಹಾಂ, ಅದನ್ನೇ ಹೇಳಿದ್ದು ನಾನು, ನಿನ್ನೆ ಹೇಳಿದೆ. ಹೌದು, ಡಿ ಸಿ ಆಫೀಸಿಗೆ ಬನ್ನಿ ಅಂತ ಹೇಳಿದೆ ನಾನು.
ನೀವ್ ಯಾರು ಅಂತ ಕೇಳಿದೆ ನಾನು. ನಾನು ಪ್ರಶ್ನವ್ರು ಆಯ್ತು ಸ್ಟೇಷನ್ ಬನ್ನಿ
ನಾನು ಎಲ್ಲಿ? ಹಾಂ, ನೀವು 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 ಇರಲೇ ಇಲ್ಲ ಅಲ್ಲಿ, ನೀವು ಇರಲೇ
ಸರ್, ನೀವೇ ನಿಮ್ಮ ಹೆಸರು ಹೇಳಿಲ್ಲ, ನಾವು ನಮ್ಮ ಹೆಸರು ಹೇಳ್ತೀವಿ.
ಯಾಕೆ ನಾನೇ ಕೇಳಿಲ್ಲ
ಇಲ್ಲ, ನೀವು ಇರಲೇ ಇಲ್ಲ.
ನೀವು ಕೊನೆಗೆ ಹೇಳಿದ್ರಿ.
ನೀವು ಕೇಳಿರೋದೇ ಕೊನೆಯಲ್ಲಿ, ನನಗೆ ಅಲ್ಲಿ ಕೇಳಿದ್ದೆ
ಈಗ ನಾನು ಈಗ ನೀವು ನನ್ನ ಐಡಿ ಕೇಳ್ತಾ ಇದ್ದೀರಾ. ನೀವು ನನ್ನ ಜಾಗ ಅಂದ್ರೆ ನಾನು ಹೋಗಿ ಹ್ಞೂ ಅನ್ಕೊಂಡು ಹೋಗ್ಬೇಕು ನಾನು. ನೀವು ನಮ್ಮ ಜಾಗ ಅಂದ್ರೆ ನಾನು ಹ್ಞೂ ಅನ್ಕೊಂಡು ಹೋಗ್ಬೇಕು ನನಗೆ, ಅಲ್ವಾ?
ಯಾಕೆ? ನಾನು ಕೊಡ್ತೀನಪ್ಪ, ನಾನು ರೆಕಾರ್ಡ್ಸ್ ಕೊಡ್ತೀನಿ, ನಿಮ್ಮ ಪ್ರೆಸ್ ಇರೋದು ಕೊಡಿ, ನಿಮ್ದು ಪ್ರೆಸ್ ರೆಕಾರ್ಡ್.
ನೀವು ಹೆಂಗೆ ಹೇಳ್ತಾರೆ? ನಾನು ಹೇಳ್ತಾರೆ ಅದನ್ನೇ ಹೇಳ್ತಾ ಇರೋದು ನಾನು ಅಷ್ಟೇ ತಾನೇ. ಮುಗೀತಲ್ಲ. ಇಷ್ಟು ಇಷ್ಟೊಂದು ವಾದ ಯಾಕೆ
ಸರ್.
ನೀವು ನಾನು ಹೇಳ್ತಾ ಇರೋದು,
ನಿಮಗೆ? ನಿಮ್ಮ ಜಾಗ ನಿಮ್ಗೆ
ಸರ್, ಸಮಾಧಾನವಾಗಿ
ನಾನು ನಾನು
ಇಷ್ಟೊಂದು ವಾದ,
ಮಾತಾಡಿ ಸರ್.
ನನ್ನ ನನ್ನ ಜಾಗ ಅನ್ನೋದಕ್ಕೆ ನಾನು ಭಯ ಯಾಕ್ರಿ?
ಇಷ್ಟೊಂದು ವಾದ ಯಾಕೆ ನಿಮ್ಗೆ? ಇಷ್ಟು ಭಯ ಯಾಕೆ? ಮತ್ತು ನಾನು ನಿಂತಿದ್ದೀನಲ್ಲ, ನಾನು ನಾನೇನು ಎದುರಿಸಿಲ್ಲ, ಹೊಡೆದ ಅವ್ರಿಗೆ.
ನೀವು ಅವ್ರಿಗೆ ಯಾಕೆ ನಮ್ಮ ಹುಡುಗರಿಗೆ ಕೆಲಸ ಮಾಡೋರ್ಗೆ ಎದುರಿಸ್ಬಿಟ್ಟು ಹೋಗಿದ್ರಿ? ಏನಂತ ಹೇಳಿದ್ರೆ, ಏ ಬರ್ತಾರೆ ಡಿ ಸಿ ಡಿ ಸಿ ನಿಮ್ಗೆಲ್ಲ
ಸರ್, ಇಷ್ಟು ಜನ ಸೇರಿ ನಮ್ಮನ್ನ ಎದುರಿಸ್ತಾ ಇದ್ದೀರಾ ನೀವು.
ಏನು ಏನು ಇಲ್ಲ. ಯಾರು ಎಷ್ಟು ಜನ ಇದ್ದೀರಾ? ನಾವು ಇರೋದಿಬ್ರು, ನೀವು ಎಷ್ಟು ಜನ ಇದ್ದೀರಾ?
ನೀವು ಅಷ್ಟು ಜನಕ್ಕೆ ತೊಂದರೆ ಕೊಡ್ಕೊಂಡ್ ಬಂದಿದ್ರಿ,
ಮೇಡಮ್, ಒಂದ್ ಐದು
ಇಲ್ಲ ಇಲ್ಲ ಇಲ್ಲ, ನೀವು ನಾವು ಇರೋದಿಬ್ರು,
ನೀವು ತೊಂದರೆ
ನಿಮಿಷ ಕೂತ್ಕೊಳ್ಳಿ ಅಲ್ಲಿ.
ನಾವು ಇರೋದಿಬ್ರು,
ಕೊಟ್ಟಿದ್ರಿ.
ಇರಿ ಸರ್, ಬನ್ನಿ ಸರ್.
ನೀವ್ ಎಷ್ಟು ಜನ ಇದ್ದೀರಾ?
ಅವ್ರದ್ದು
ನೀವ್ ಎಷ್ಟು ಜನ ಇದ್ದೀರಾ?
ನಾನು ಯಾಕೆ ಇಷ್ಟ?
ನೀವ್
ನಮ್ಮೂರು
ಇದು ಸರ್,
ಎಷ್ಟು ಜನ ನಿಂತಿದ್ದೀರಾ
ಇದು, ನಮ್ಮೂರು ಇದು,
ಬನ್ನಿ
ಸರಿ, ನಾವು ಕೇಳ್ತಾ ಇರೋದು ನಾವು ಕೇಳ್ತಾ ಇರೋದು ನಿಮ್ ಕೆರೆಯ ಜಾಗ ಅಲ್ಲ, ನಾನು ಇದೇ ಊರು.
ನಮ್ಮೂರು ಇದು. ನೀವು ಯಾವೂರು? ನಿಮ್ದು ಯಾವೂರು? ಯಾರು ನೀವು? ಬಿಳಿಕೆರೆನೇನ್ರಿ? ಬಿಳಿಕೆರೆನೇನ್ರಿ? ನನಗೆ ಸಂಬಂಧಿಕರು ನನ್ನ ಇವರು ನನ್ನ ನನ್ನ ಊರಲ್ಲಿ ಬಂದ ನಿಮ್ಮೂರಿಗೆ ಬಂದಾಗ ನಿಮ್ ನೀವು ಸ್ಟೇಷನ್ ಬರ್ತೀನಿ ಅಂತ ಮೈಸೂರಿಗೆ ಹೋಗ್ತಿದ್ರಲ್ಲ, ಯಾಕೆ ಆ ಕಡೆ ಹೋಗ್ತಿದ್ರಿ ಮತ್ತೆ?
ಸರಿ, ನನ್ ನನ್ನ ಚೇಸ್ ಮಾಡ್ತಾ ಇದ್ದೀರಾ? ನಾನು ಬರ್ತೀನಿ, ನಾವು ಓಡೋಗಲ್ಲ, ನಾನು ಬರ್ತೀನಿ ಅಂತ ಹೇಳಿದ್ನಲ್ಲ. ನಾನು ಡಾಕ್ಟರ್ ನೋಡ್ಬೇಕಾಗಿತ್ತು.
ಡಾಕ್ಟರ್ ನೋಡಾದ್ಮೇಲೆ ತಿರ್ಗಾ ಹೋಯ್ತಾ ಇದ್ರಲ್ಲ.
ಏಯ್,
ನಿಮ್ ಕೆರೆ ಎಲ್ಲೆಲ್ಲಿ ಅಂತ ಕೇಳ್ತಾ ಇದ್ದೀನಲ್ರಿ.
ಈಗ ಮೇಡಮ್ ಗೊತ್ತು, ಎಲ್ಲ ಗೊತ್ತು, ಸ್ಟೇಷನ್ ಎಲ್ಲಿದೆ ಅಂತ ಗೊತ್ತು
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಕೆರೆ ಎಲ್ಲೆಲ್ಲಿದೆ, ಎಷ್ಟು ವ್ಯಾಪ್ತಿಗಿದೆ ಕೆರೆ?
ರೀ.
ಚ ಕೆರೆ ನಾ ಅದನ್ನ ನಾನು ತಿಳ್ಕೊಬಾರ್ದಾ?
ನಾನು ಒಂದ್ ನಿಮಿಷ ಹೇಳ್ತೀನಿ, ನೀವು
ಸರ್.
ನಾನು
ಸರ್, ಇರಿ ಸರ್, ಒಂದ್ ಐದು
ತಿಳ್ಕೊಳ್ರಿ.
ಅದು ಅದಕ್ಕೆ
ನಿಮಿಷ,
ನಾನು ಕೇಳ್ಬಾರ್ದ ನೀವ್ ಯಾರು ಅಂತ?
ಓಡಾಡ್ತಿದ್ದೆ ನಾನು.
ಒಂದ್ ಐದು ನಿಮಿಷ ಇರಿ.
ನಾನು ಹೇಳ್ತಾ ನಾನು ಹೇಳ್ತಾ ಇದ್ದೀನಲ್ಲ, ಹೇಳಿದ್ ನಾನು ತೋರಿಸಿದ್ನಲ್ಲ.
ನಿಮ್ಮನ್ನ ಯಾರು ಅಂತ ನಾನು ಕೇಳ್ಬಾರ್ದ? ಕೊಡಿ ನಿಮ್ ಪ್ರೂಫ್ನ. ನೀವು ಎಲ್ಲಿ ಕೊಟ್ಟಿದ್ರಿ? ನಾನು ಒಂದು
ತೋರು. SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ನಾನು ಒಂದು ವಿಶೇಷ ತನಿಖಾ ವರದಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ ಈ ತನಿಖಾ ವರದಿಯಲ್ಲಿ ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥದ್ದು ಬಿಳಿಕೆರೆ ಅಂತ ಒಂದು ಗ್ರಾಮ, ಅಂದರೆ ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗ್ರಾಮ ಪಂಚ ಹುಣಸೂರು ತಾಲೂಕಿನ ಗ್ರಾಮ ಪಂಚಾಯಿತಿ ಬಿಳಿಕೆರೆ ಗ್ರಾಮ ಪಂಚಾಯಿತಿ. ಸೊ ಈ ಬಿಳಿಕೆರೆ ಗ್ರಾಮ ಇದು ನಾನು ಬಹಳ ದಶಕಗಳಿಂದ ಕಾಲೇಜಿಗೆ ಹೋಗ್ಬೇಕಾದ್ರೆ, ಮೈಸೂರು ಕಾಲೇಜಿಗೆ ಹೋಗ್ಬೇಕಾದ್ರೆ ಸದಾ ನೋಡ್ಕೊಂಡು ಹೋಗ್ತಾ ಇದ್ದಂತಹ ಗ್ರಾಮ ಬಸ್ನಲ್ಲಿ. ಸೊ ಈ ಬಸ್ನಲ್ಲಿ ನೋಡ್ತಾ ಇದ್ದಂತಹ ಕೆರೆ ಅದು ಬಹಳ ಸಮೃದ್ಧಿಯಾಗಿತ್ತು ಮತ್ತು ಈ ಕೆರೆಯ ಬಗ್ಗೆ ಕೂಡ ನಾನು ಲೇಖನ ಬರೆದಿದ್ದೆ. ಸೊ ಇವತ್ತು ಅದೇ ಕೆರೆ ಏನಾಗಿದೆ ಅಂತ ಹೇಳಿ ನಾನು ಒಂದು ಗಳಿಗೆಯಲ್ಲಿ ನಿಂತು ನೋಡೋಣ ಅಂತ ಹೇಳಿ ನೋಡಿದ್ರೆ, ಸೊ ಆ ಆ ಕೆರೆಯ ದೃಶ್ಯಗಳು ಇವೇನು ನೋಡ್ತಾ ಇದ್ದೀರಾ ನೀವೀಗ, ಅಲ್ಲಿ ಮಣ್ಣು ತುಂಬಲಾಗ್ತಾ ಇತ್ತು.
ಯಾರು ಈ ಮಣ್ಣು ತುಂಬ್ತಾ ಇರೋರು, ಯಾಕೆ ಈ ಮಣ್ಣು ತುಂಬಲಾಗ್ತಾ ಇದೆ ಅನ್ನೋ ಒಂದು ಪ್ರಶ್ನೆಯನ್ನು ಇಟ್ಕೊಂಡೆ ಕ್ಯಾಮ್ರಾ ಆನ್ ಮಾಡಿ ಸುತ್ತ ತಿರುಗಿಸ್ತಾ ಇದ್ದೆ. ಸೊ ಅಲ್ಲಿ ಯಾರೋ ಸರ್ವೆ ಮಾಡ್ತಾ ಇದ್ರು. ಸರ್ವೆ ಮಾಡ್ತಾವ್ರು, ನೀವು ಯಾರು, ಸರ್ಕಾರಿ ಸಂಸ್ಥೆಯವರ, ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದೆ. ಸಮರ್ಪಕವಾದ ಉತ್ತರ ಬರಲಿಲ್ಲ. ಹಾಗೆ ಇನ್ನೂ ಯಾರೋ ಬಂದರು, ಅವ್ರನ್ನೂ ಕೇಳಿದೆ, ಏನು ಮಾಡ್ತಾ ಇದ್ದೀರಾ ಇಲ್ಲಿ ಕೆರೆ ಜಾಗದಲ್ಲಿ ಅಂತ ಕೇಳಿದೆ. ಇದು ಕೆರೆ ಜಾಗನ ಏನಿದು ಅಂತ ಕೇಳಿದೆ. ಅದಕ್ಕೆ ಅವರು ಅವರು ಕೂಡ ಸಮರ್ಪಕವಾದ ಉತ್ತರ, ನಮ್ಮ ಓನರ್ ಬರ್ತಾರೆ ಅಂತಂದರು. ಕೆರೆಗೆ ಯಾರು ಓನರ್ ಇದ್ದಾರಾ ಗೊತ್ತಿಲ್ಲ. ಕೆರೆಗೆ ಓನರ್ ಯಾರು? ಕೆರೆಗೆ ಓನರ್ ಜನ, ಸರ್ಕಾರ, ಗ್ರಾಮ ಪಂಚಾಯಿತಿ. ಸೊ ಆಗ ನಾನು ಕೇಳಿದೆ, ಇಲ್ಲಿ ಏನು ಮಾಡ್ತಾ ಇದ್ದೀರಾ, ಗೆಣಸು ಬೆಳೀತಾ ಇದ್ದೀರಾ, ಆಲೂಗೆಡ್ಡೆ ಬೆಳೀತಾ ಇದ್ದೀರಾ ಅಂತೇಳಿ. ಗೆಣಸು ಅಥವಾ ಆಲೂಗೆಡ್ಡೆ ಅಂತ ಹೇಳಿ ನಾನು ಇಡೀ ಆ ಸುತ್ತಮುತ್ತ ಆ ಕೆರೆಯ ಭಾಗ, ಅಲ್ಲೊಂದು ಮಸೀದಿ ಕಟ್ತಾ ಇದ್ದಾರೆ, ಅಲ್ಲೊಂದು ಕಟ್ಟಾಗಿದೆ, ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಕೆಲವು ಮನೆಗಳನ್ನು ಕಟ್ಟಿದ್ದಾರೆ. ಸೊ ಬಹುಶಃ ಇದು ಇದು ಊರೇನಾ ಅಥವಾ ಏನಿದು, ಈ ಹಳ್ಳ ಇದೆ, ಇದು ಕೆರೆ ಅಲ್ವಾ ಅನ್ನೋ ಗೊಂದಲಗಳು ನನಗೆ ಕಾಡ್ತಾ ಇತ್ತು. ಹಾಗಾಗಿ ಕೆರೆಯ ಸುತ್ತಮುತ್ತ ಒಂದು ರೌಂಡ್ ಹಾಕೊಂಬರೋಣ ಅಂಥೇಳಿ ಸುತ್ತುತ್ತಾ ಇದ್ದೆ ಮತ್ತು ಶೂಟ್ ಮಾಡ್ತಾ ಇದ್ದೆ.
ಬರೀ ತಗೊಬನ್ನಿ, ಮೈಕ್ ತಗೊಬನ್ನಿ.
ಅಲ್ಲೇ ಮೊಗ್ಲಲ್ಲೇ ಒಂದು ನೂರಡಿ ಇನ್ನೂರಡಿ ದೂರದಲ್ಲಿ ಒಂದು ಗುಡ್ಡೆ ಬಸವಣ್ಣ ಅಂಥೇಳಿ ದೇವಸ್ಥಾನ ಇತ್ತು. ನಾನು ಸದಾ ಅಲ್ಲಿ ಹೋಗಿ ನೋಡ್ತಾ ಇದ್ದಂಥ ದೇವಾಲಯ. ಆ ದೇವಾಲಯಕ್ಕೆ ಹೋಗಿ ಕೈ ಮುಗಿತಿದ್ದಾಗ ನಮ್ಮ ತಂಡ, ಸೊ ಒಂದು ನಾಲ್ಕೈದು ಕಾರುಗಳು ಕಾರುಗಳಲ್ಲಿ ಬಂದು ದಡದಡ ಅಂತ ಹೇಳಿ ಹಿಡಿದು ಒಂದು ಇಪ್ಪತ್ತಕ್ಕೂ ಹೆಚ್ಚು ಜನ ನಮ್ಮ ಕಾರನ್ನು ಸುತ್ತುವರೆದ್ರು. ಯಾಕೆ, ಏನು ನಿಮ್ಮ ಸಮಸ್ಯೆ ಏನು ಅಂತ ಕೇಳಿದ್ರೆ, ನೀನು ಯಾರು, ನೀನು ಯಾರು, ಯಾಕೆ ಕೆರೆ ಹತ್ರಕ್ಕೆ ಬಂದಿದೆ, ಅದು ಕೆರೆ ನನ್ನ ಜಾಗ, ನನ್ನ ಜಾಗ ಅದು, ಶೂಟ್ ಮಾಡ, ನೀನು ಟ್ರೆಸ್ ಪಾಸ್ ಮಾಡಿದ್ಯಾ, ಟ್ರೆಸ್ ಪಾಸ್ ಮಾಡಿದ್ಯಾ ಅಂತ ಹೇಳಿ ನನ್ನ ಮೇಲೆ, ನನ್ನ ಮತ್ತು ನಮ್ಮ ತಂಡವನ್ನು ಘೇರಾವ್ ಮಾಡಿದ್ರು ಮತ್ತು ಧಮಕಿ ಹಾಕಿದ್ರು. ಲಿಟ್ರಲಿ ಇದು ಗೂಂಡಾಯಿಸಮ್, ಗೂಂಡಾಗಿರಿ. ಇವತ್ತು ಸೆಪ್ಟೆಂಬರ್ ಇಪ್ಪತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೆಂಟು ಏನಂದ್ರೆ ಇಂಟರ್ನ್ಯಾಷನಲ್ ನ್ಯೂಸ್ ಡೇ, ಅಂತಾರಾಷ್ಟ್ರೀಯ ಸುದ್ದಿ ದಿನ ಅಂತ ಕರಿತೀವಿ. ಈ ಇದರಲ್ಲಿ ಇವತ್ತು ನಾ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಸುದ್ದಿ ದಿನದಲ್ಲಿ ನಾವು ನೆನೆಸ್ಕೊಳ್ಬೇಕಾದ ಏನಂತಂದರೆ, ಇವತ್ತು journalism under siege, journalism under siege ಅಂತ ಹೇಳಿ ಫಿಲ್ ಚೆಟ್ವಾಯ್ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಅದು ವರ್ಲ್ಡ್ ಪ್ರಸಿದ್ಧವಾಗಿದೆ. ಏನು ಇವತ್ತಾಗಿದೆ ಅಂದರೆ, ಪತ್ರಿಕೋದ್ಯಮ ಇವತ್ತು ಕಪಿಮುಷ್ಟಿಯಲ್ಲಿದೆ, ಹಿಡಿತದಲ್ಲಿದೆ. ಒಂದು ಕ ಪತ್ರಿಕೋದ್ಯಮ ಎದುರಿಸ್ತಾ ಇರ್ತಕ್ಕಂಥ ವೈಲೆನ್ಸ್, ಹಿಂಸೆ, ಇಂಟಿಮಿಡೇಷನ್, ಬೆದರಿಕೆ ಮತ್ತು ಸೆನ್ಸಾರ್ಶಿಪ್ ಮತ್ತು ಇಂಥ ಇದನ್ನು ಹೇಳಬೇಡಿ, ಇದನ್ನು ಹೇಳಬೇಡಿ, ಇದನ್ನು ಹೇಳಿ, ಇದು ಸೆನ್ಸಾರ್ಶಿಪ್. ಈ ಸೆನ್ಸಾರ್ಶಿಪ್ ಬಂದಿದೆ. ಮತ್ತು ಸುದ್ದಿ ತೆಗೆಯೋದು ಸುದ್ದಿ ತೆಗೆಯೋದು ಸುದ್ದಿನ ಪ್ರಸ್ತುತಪಡಿಸೋದು, ಇವು ಇವೆಲ್ಲದಕ್ಕೂ ಕೂಡ ಇವತ್ತು ತಡೆ ಬಂದಿದೆ. ಮತ್ತು ತನಿಖಾ ಪತ್ರಿಕೋದ್ಯಮ ತನಿಖಾ ಪತ್ರಿಕೋದ್ಯಮಕ್ಕಂತೂ ಅತ್ಯಂತ ದೊಡ್ಡ ಅಪಾಯ ಬಂದು ಕೂತಿದೆ. ಈಗ ನಾನು ಏನು ನೀವು ನೋಡ್ತಾ ಇದ್ದೀರಾ, ಈ ಗೂಂಡಾ ಗೂಂಡಾರಿ ಗೂಂಡಾ ಗೂಂಡಾಗಳ ರೀತಿ ನಮ್ಮ ಕಾರನ್ನು ಸುತ್ತುವರಲಾಯಿತು.
ನೀವು ಯಾರು, ನಿಮ್ಮ ಐಡೆಂಟಿಟಿ ಏನು, ನೀವೇನು ಅಂತ ಹೇಳಿ ನಮ್ಮನ್ನು ಪ್ರಶ್ನೆ ಮಾಡಲಾಯಿತು. ಆದರೆ ಇಷ್ಟೆಲ್ಲ ಪ್ರಶ್ನೆ ಮಾಡಿದಂತಹ ಏನು ಬಿಳಿಕೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅಂತ ಹೇಳಲಾದ ಗೌರಿಶಂಕರ ಅನ್ನೋ ವ್ಯಕ್ತಿ ನಮಗೆ ನಮ್ಮ ಐಡೆಂಟಿಟಿಯನ್ನು ನೀವು ಯಾರು, ನೀವು ನೀವು ಯಾಕೆ ಇಲ್ಲಿ ಬಂದಿದ್ದೀರಾ, ಇಲ್ಲಿ ಇಲ್ಲಿ ಶೂಟ್ ಮಾಡೋಕೆ ನಿಮ್ಗೆ ಪರ್ಮಿಷನ್ ಕೊಟ್ಟವ್ರು ಯಾರು, ಆ ಕುಡಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪನೆಯೇ, ಆಕಾಶ ನೋಡೋಕೆ ನೂಕ್ ನುಗ್ಲಿ ಯಾಕೆ, ಆಗ ಆಕಾಶದಲ್ಲಿ ಬೇರೆ ನಾನು ಡ್ರೋನ್ ಶಾಟೇ ಮಾಡ್ತೀನಿ ಆ ಕೆರೆನಲ್ಲಿ, ಅವನ ಜಾಗಕ್ಕೆ ಹೋಗಿ ಅಲ್ಲಿ ಏನು ಮಾಡಬೇಕಾಗಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಮಗೆ ಅತ್ಯಂತ ಬೆದರಿಕೆಯನ್ನು ಹಾಕಿದ್ರು ಈ ಗೌರಿಶಂಕರ್ ಅನ್ನೋ ವ್ಯಕ್ತಿ. ಈ ಗೌರಿಶಂಕರ್ ಆ ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ, ಅವ್ರು ಯಾರು ಅಂತ ನಮ್ಗೆ ಐಡೆಂಟಿಟಿ ರಿವೀಲ್ ಮಾಡಿಲ್ಲ. ನಮ್ಮ I D card, ನಮ್ಮ ಟ್ಯಾಗು, ನಮ್ಮ ಪ್ರತಿಯೊಂದನ್ನು ಚೆಕ್ ಮಾಡಿ ಇದು ಇಷ್ಟೆಲ್ಲ ಆಗಬೇಕಾದ್ರೆ ನಾವು ಸೊ ಈ ಈ ಒಂದು ಗುಂಪು ಗುಂಪು ದಾಳಿಯ ಗುಂಪು ದಾಳಿಯ ಭೀತಿಯಿಂದ ನಾವು ನಮ್ಮ ಕಾರನ್ನು ಪೊಲೀಸ್ ಸ್ಟೇಷನ್ಗೆ ತಿರುಗಿಸ್ತೇವೆ. ಪೊಲೀಸ್ ಸ್ಟೇಷನ್ಗೆ ತಿರುಗಿಸ್ತಕ್ಕಂಥ ಸಂದರ್ಭದಲ್ಲೇ ಕಾರಲ್ಲಿ ಪ್ರ ಹೋಗ್ತಿದ್ದಾಗಲೇ ಡಿ ಜಿ ಪಿ ಮಟ್ಟದ ಪೊಲೀಸ್ ಅಧಿಕಾರಿಗೆ ಹೇಳ್ದು, ಈ ರೀತಿ ಒಂದು ಕೆರೆ ಒತ್ತುವರಿ ಆಗಿರೋ ಸಾಧ್ಯತೆ ನಮಗೆ ಕಾಣಿಸ್ತಾ ಇದೆ, ಇಲ್ಲಿ ಆ ಕೆರೆ ಈ ಸ್ಥಿತಿ ಏನು ಅಂತ ನಾವು ಶೂಟ್ ಮಾಡೋಕ್ಕೆ ಹೋಗಿದ್ದಕ್ಕೆ ಈ ಥರ ಗೂಂಡಾಗಳು ನಮ್ಮನ್ನ ಸುತ್ತುವರೆದಿದ್ದಾರೆ, ನಾವೀಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಆ ಪೊಲೀಸ್ ಠಾಣೆಯವರಿಗೆ ಮಾಹಿತಿ ಕೊಡಿ ಅಂತ ಹೇಳ್ದು. ಸೊ ಆಗ ಡಿ ಜಿ ಪಿ ಮಟ್ಟದ ಅಧಿಕಾರಿಗಳು ಅವ್ರ ಜೊತೆ ಮಾತನಾಡಿದ್ರು. ನಾವು ಪೊಲೀಸ್ ಸ್ಟೇಷನ್ ಹೋಗೋಕೆ ಮುಂಚೆ ಆಸ್ಪತ್ರೆಗೆ ನೋಡಿ ನಮ್ಮನ್ನು ಹಿಂಗೆ ಚೇಸ್ ಮಾಡ್ತಾ ಇದ್ದಾರೆ ನಮ್ಮ ಕಾರನ್ನು ಅಂಥೇಳಿ ವೈದ್ಯರಿಗೂ ಕೂಡ ಒಂದು ಮಾಹಿತಿ ಹಾಕ್ತಾ, ನೋಡಿ ನಮ್ಗೆ ಏನಾರು ಆದರೆ ಇವರೇ ಕಾರಣ, ನಮ್ಗೇನಾದ್ರು ಆದರೆ ಇವರೇ ಕಾರಣ ಅಂತ ಹೇಳುವುದು. ನಂತರ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸ್ ಠಾಣೆಯಲ್ಲಿ ಅಲ್ಲಿ ಕೆಲವು ಪೊಲೀಸ್ ಪೇದೆಗಳು ಸ ಮಫ್ತಿಲಿದ್ದರು. ಈಗ ಮಫ್ತಿಲಿ ಇಲ್ಲ ಅಂದರೆ ಅವರು ಪೊಲೀಸರಲ್ವಾ? ಸೊ ಅವ್ರು ಹೆಂಗೆ ಮಾತಾಡಿದ್ರು ಅಂತಂದರೆ ಆ ಗೂಂಡಾಗಳ ಪರವೇ ಮಾತನಾಡಿದ್ರು, ಗೂಂಡಾಗಳ ಪರವೇ ಮಾತನಾಡಿದ್ರು. ನಂತರ ಡಿ ಜಿ ಪಿ ಮಟ್ಟದ ಅಧಿಕಾರಿ, ಅಲ್ಲಿಯ ಸಬ್ ಇನ್ಸ್ಪೆಕ್ಟ್ರು ಏನವರು ಪಿ ಎಸ್ ಐ ಯಾರ ಜೊತೆ ನಾವು ಮಾತನಾಡೋ ಸರ್ಕಲ್ ಇನ್ಸ್ಪೆಕ್ಟ್ರ್ ಅವ್ರು ಏನು ನಮ್ಗೆ ಗೊತ್ತಿಲ್ಲ, ಆ ಅಧಿಕಾರಿ ಜೊತೆ ಮಾತನಾಡ ನಮಗೆ ಲೋಲಾಕ್ಷಿ ಅಂತ ಹೇಳಿ ಸದ್ಯ ಅಲ್ಲಿ ಇರ್ಬೇ ಇರಬೇ ಇದ್ದಿದ್ದ ಇರಬೇಕಾದ ಅಧಿಕಾರಿ ಅವ್ರು ಇರಲಿಲ್ಲ, ಅವ್ರ ಕೆಳಗಿನ ಹಂತದ ಅಧಿಕಾರಿ ಇದ್ದರು. ಅವ್ರ ಜೊತೆ ಡಿ ಜಿ ಪಿ ಮಟ್ಟದ ಅಧಿಕಾರಿ ಮಾತನಾಡಿದ್ರು. ಮಾತನಾಡಿದ ನಂತರವೂ ಕೂಡ ಇವರು ಜರ್ನಲಿಸ್ಟ್ಗಳು ನಮ್ಗೆ ಗೊತ್ತಿದ್ದಾರೆ, ಅದು ಮೋಸ್ಟ್ಲಿ ಏನು ತನಿಖಾ ವರದಿ ಮಾಡ್ತಾ ಇದ್ದಾರೆ ಏನು ನೋಡಿ ಅವರು ತಿಳ್ಕೊಳ್ಳಿ ಅಂತ ಹೇಳಿ ಹೇಳಿದ ಮೇಲೂ ಕೂಡ ಆ ಪೊಲೀಸ್ ಮಹಿಳಾ ಅಧಿಕಾರಿ ಆ ಲೋಕಲ್ ಜನರ, ಅಂದರೆ ಆ ಲೋಕಲ್ ಜನ ಅವರು, ಸೊ ಅವರು ಗೂಂಡಾಗಿರಿ ಮಾಡ್ತಾಯಿದ್ರು ನಮ್ಮ ಮೇಲೆ, ಪತ್ರಕರ್ತರ ಮೇಲೆ, ಸುದ್ದಿವಾಹಿನಿಯ ಮೇಲೆ ಗೂಂಡಾಗಿರಿ ಮಾಡ್ತಾಯಿದ್ರು ಕೂಡ ಅವರು ಅವ್ರ ಪರವಾಗಿಯೇ ಮಾತನಾಡ್ತಾಯಿದ್ರು. ಇಲ್ಲಿ ಗೆಡ್ಡೆ ಗೆಣಸು ಅಂತ ಹೇಳಿದ್ದು ತಪ್ಪಾಯಿತು, ಆಗ ಹೇಳ್ಬಾರ್ದಾಗಿತ್ತು. ನೀವು ಗೆಡ್ಡೆ ಗೆಣಸು ಬೆಳೀತಾ ಇದ್ದೀರಾ, ಆಲೂಗೆಡ್ಡೆ ಬೆಳೀತಾ ಇದ್ದೀರಾ, ತಪ್ಪಾಯಿತು, ಆ ರೀತಿ ಮಾತನಾಡಬಾರ್ದಾಗಿತ್ತು. ಅಂದರೆ ನಾನು ಈ ರೀ ಯಾವ ರೀತಿ ಮಾತನಾಡಬೇಕು, ಏನು ನಾವು ಮುಖ್ಯಮಂತ್ರಿಗಳನ್ನೇ ಕೇಳ್ತೀವಿ, ಅಂಥವ್ರನ್ನೇ ಪ್ರಶ್ನೆ ಕೇಳ್ತೀವಿ, ಈ ಪ್ರಶ್ನೆನ ಯಾಕೆ ಇಟ್ಕೊಂಡು ನೀವು ಈ ರೀತಿ ವಾದವನ್ನು ವಾಗ್ವಾದವನ್ನು ಮಾಡ್ತಾಯಿದ್ರಿ ಅಂತ ಕೂಡ ಕೇಳ್ದೋ. ಆದರೂ ಪೊಲೀಸ್ ಅಧಿಕಾರಿಗೆ ಅರ್ಥ ಆಗಲಿಲ್ಲ. ಕೊನೆಗೆ ಅಂತಿಮವಾಗಿ ನಾವು ಆ ಗೌರಿಶಂಕರ ಅನ್ನೋ ವ್ಯಕ್ತಿಯನ್ನು ಕೇಳ್ದೋ, ಹಾಗಾದರೆ ಈ ಜ ಈ ದೇಶದಲ್ಲಿ ಇದು ಪ್ರಜಾಪ್ರಭುತ್ವ ಇದೆಯಾ? ಆರ್ಟಿಕಲ್ ನೈನ್ಟೀನ್ ಆರ್ಟಿಕಲ್ ನೈನ್ಟೀನ್ ಪ್ರಕಾರ ನಾವು ಪ್ರಶ್ನೆಯನ್ನ ಕೇಳಬಾರ್ದ? ಪತ್ರಕರ್ತನೇ ಆಗಿರ್ಬೇಕಾ? ಪತ್ರಕರ್ತ ಆಗಿದ್ರು ನಾನು I D ತೋರಿಸಿದ್ರು, ನಾನು ಒಬ್ಬ ಪ್ರಶಸ್ತಿ ವಿಜೇತ ಪತ್ರಕರ್ತ, ದೊಡ್ಡ ಇಪ್ಪತ್ತೈದು ವರ್ಷಗಳ ಅನುಭವ ಇದೆ ಅಂದರೆ ನಿನ್ನ I D card ಏನು, ನಿನ್ನ ಲೈಸೆನ್ಸ್ ಏನು, ಈ ಅಂದರೆ ಇಷ್ಟೆಲ್ಲ ತೋರಿಸಿದಂಥ ವ್ಯಕ್ತಿ, ಪ್ರಶ್ನೆ ಕೇಳಿದಂಥ ವ್ಯಕ್ತಿ ಕೊನೆಗೆ ಆ ಠಾಣೆಯಿಂದ ಅಲ್ಲಿಂದ ಪಾರಾದ, ಸುಲಭವಾಗಿ ಪಾರಾದ. ಆದರೆ ಅವನು ಆ ಜಾಗದ ಕೆರೆಯ ಜಾಗ ನಂದು ಅಂತ ಹೇಳಿದವನು ಆ ವ್ಯಕ್ತಿ ಯಾ ಅಲ್ಲಿ ಆ ಕೆರೆಗೆ ಸಂಬಂಧಿಸಿದ, ಆ ಜಾಗಕ್ಕೆ ಸಂಬಂಧಿಸಿದ ಒಂದೇ ಒಂದು ಪತ್ರ, ಡಾಕ್ಯುಮೆಂಟನ್ನು ಯಾವುದನ್ನು ಕೂಡ ನಮ್ಮ ಮುಂದೆ ತೋರಿಸ್ಲಿಲ್ಲ ತೋರಿಸ್ಲಿಲ್ಲ. ಹೌದು ನಂದೇ, ಅವ್ರ ಬಾಯಿ ಮಾತ್ರ ಹೇಳಿದ್ರೆ ನಾವು ಒಪ್ಕೊಂಡು ಬರಬೇಕು ಸೊ ಅನ್ನೋ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು. ಆ ನಿರ್ಮಾಣ ಮಾಡೋದಕ್ಕೆ ಕಾರಣ ಏನಂದರೆ ಸ್ಥಳೀಯ ಪೊಲೀಸರು. ಅದಾದ ನಂತರ ಸೊ ಠಾಣೆಯಲ್ಲಿ ಅವರಿಗೆಲ್ಲ ಅವರೆಲ್ಲ ಯಾವಾಗ ಡಿ ಜಿ ಪಿ ಮಟ್ಟದ ಅಧಿಕಾರಿಗಳು ಒಂದು ಬೇರೆ ಅವ್ರಿಗೆ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರು, ನಂತರ ಅಲ್ಲಿಯ ಪೊಲೀಸ್ನವರು ಅಲ್ಲಿ ಏನು ಸೇರಿದಂಥ ಗೂಂಡಾಗಳನ್ನ ಆಚೆ ಓಡಿಸಿದ್ರು. ಒಂದು ರೀತಿಯ ಲಘು ಲಾಠಿ ಪ್ರಹಾರನೇ ಅನಿಸುತ್ತೆ. ಸೊ ಅವರನ್ನು ಅಲ್ಲಿಂದ ಓಡಿಸಿದ್ರು. ಓಡಿಸಿದ ನಂತರ ನಾವು ಸಮಾಧಾನವಾಗಿ ಕೂತ್ಕೊಂಡು ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿ, ಕೆರೆ ನಾವು ಇಂತಿಂಥ ಕಡೆ ಇಂತಿಂಥ ಕೆಲಸ ಮಾಡಿದ್ದೀವಿ, ಕೆರೆ ಉಳಿಸಿದ್ದೀವಿ, ಶಾಲಾ ಕಟ್ಟಡ ಉಳಿಸಿದ್ದೀವಿ, ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ರು ಕೂಡ ಗ್ಯಾಸ್ ಕಾಲೇಜನ್ನು ಉಳಿಸಿದ್ದೀವಿ, ಮುಖ್ಯಮಂತ್ರಿಗಳು ಹೆಸರಿಟ್ಕೊಳಕ್ಕೆ ಹೋದ್ರು ಆ ರಸ್ತೆ ಹೆಸರನ್ನ ಉಳಿಸಿದೀವಿ, ಪಾರಂಪರಿಕರು. ಹೀಗೆ ಅವ್ರ ಮುಂದೆ ಏ ನೀವು ಏನು ಬೇಕಾದ್ರೂ ಮಾಡಿರ್ಬೋದ್ರಿ, ಈ ಊರಿಗೆ ಬರೋಕೆ ನೀನು ಯಾರು, ನಿನ್ನ ಹೆಸರೇನು, ನೀನು ಯಾವ ಊರು, ನೀನು ಯಾವ ಊರು ಅಂಥೇಳಿ. ಅಂದರೆ ಗೌರಿಶಂಕರ ಅನ್ನೋ ಪಾಳೆಗಾರ, ಬಿಳಿಕೆರೆ ಬಿಳಿಕೆರೆ ಅನ್ನೋದು ಪಾಳೆಪಟ್ಟು, ಈ ಪಾಳೆಪಟ್ಟಿಗೆ ಯಾಕೆ ಬಂದಿದ್ಯಾ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇಷ್ಟೆಲ್ಲ ಮಾತನಾಡ್ತಾ ಇದ್ರು. ಪೊಲೀಸ್ ಅಧಿಕಾರಿಗಳು ಮೂಕ ಮೂಕ ವಿಸ್ಮಿತರಾಗಿ ಕೂತಿದ್ರು. ಗೆಡ್ಡೆ ಗೆಣಸು ಗೆಡ್ಡೆ ಗೆಣಸು ಅನ್ನೋದನ್ನೇ ಅವ್ರು ಗೆಡ್ಡೆಗೆ ಗೆಣಸು ಕೀಳ್ತಾನೆ ಕೂತ್ಕೊಂಡ್ರು. ಸೊ ಇದು ನಮ್ಮ ಪ್ರಜಾಪ್ರಭುತ್ವ. ಸೊ ನಾನೇ ಆಗಲೇ ಹೇಳಿದಾಗೆ, ಸೊ ಇಲ್ಲಿ ಈ ಈ ಕೆರೆ ಒತ್ತುವರಿ ಆಗಿದೆಯಾ ಇಲ್ವಾ, ಸೊ ಈ ಕೆರೆ ಮಾಲೀಕತ್ವ ಗೌರಿಶಂಕರ್ ಕೊಡಲಾಗಿದೆಯಾ ಅಥವಾ ಕೆರೆ ಜಾಗನೇ ಅಲ್ವಾ, ಮತ್ತು ಅದು ಹಳ್ಳದ ಜಾಗವ, ಇದೆಲ್ಲವೂ ಕೂಡ ತನಿಖೆ ಆಗಬೇಕು. ಈ ತನಿಖೆ ಆಗೋದಕ್ಕೆ ಇದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಎಲ್ಲ ರೀತಿಯ ಒಂದು ಕಾನೂನಿನ ಹೋರಾಟವನ್ನು ನಮ್ಮ ಚಾನಲ್ ನಡೆಸುತ್ತೆ. ಮತ್ತು ಈ ಈ ಕೆರೆಯ ಮೂಲ, ನದಿ ಮೂಲ ಹುಡುಕಬಾರ್ದಂತೆ, ಆದರೂ ನಾವು ಕೆರೆ ಮೂಲ ಹುಡುಕ್ಬೋದು, ಕೆರೆ ಮೂಲ ಹುಡುಕ್ತೀವಿ. ಗೌರಿಶಂಕರರಿಗೆ ಅವ್ರಿಗೆ ಸೇರಿರ್ಬೋದು, ಅವರು ಬೇ ಬೇಲಿ ಹಾಕೋತಾರ, ಕಾಂಪೌಂಡ್ ಹಾಕೋತಾರ. ಟ್ರೆಸ್ ಪಾಸ್, ಯಾರು ಟ್ರೆಸ್ ಪಾಸ್ ಮಾಡಿದ್ದು? ಆ ಕೆರೆ ಉಳಿಬೇಕು ಅಂತ ಹೇಳಿ ಅದು ತೋರ್ಸಕ್ಕೆ ಹೋದಂಥ ನಮ್ಮ ಚಾನಲ್ ಟ್ರೆಸ್ ಪಾಸ್ ಮಾಡ್ತಾ, ಅಥವಾ ಗೌರಿಶಂಕರ್ ಅವರ ಪಿತ್ರಾರ್ಜಿತ ಆಸ್ತಿ ಅಥವಾ ಆ ಪಿತ್ರಾರ್ಜಿತ ಆಸ್ತಿ ಅಂದರೆ ಏನು ಹಳ್ಳಿಲಿ ಭಾಷೆ ಹೇಳೋದಾರ ಅವರ ಅಪ್ಪನ ಆಸ್ತಿನ ಅಂಥೇಳಿ ನಾವು ಅದನ್ನು ಪರೀಕ್ಷೆ ಮಾಡೋಣ. ಸೊ ಇದಕ್ಕೆ ಇದು ಈ ಈ ಅನುಮಾನ ಕುರಿತಂತೆ ನಾವು ಆ ಗ್ರಾಮ ಪಂಚಾಯತಿಗೂ ಕೂಡ ಭೇಟಿ ಕೊಟ್ಟು ಗ್ರಾಮ ಪಂಚಾಯತಿಲಿ ಹೇಳಿದ್ರು, ಹೌದು ಇದು ಇಲ್ಲಿ ಕೆರೆ ಒತ್ತುವರಿ ಆಗಿಲ್ಲ ಅಂತೇಳಿ. ಅಧ್ಯಕ್ಷರು ಹೇಳ್ತಾರೆ ಕೆರೆ ಒತ್ತುವರಿ ಆಗಿದೆ ಅಂತಾರೆ. ಸೊ ಅಲ್ಲೇ ಒಂದು ಗೊಂದಲ ಆಯಿತು. ನಂತರ ಇದು ಜಿಲ್ಲಾಧಿಕಾರಿಗಳಿಗೆ, ಸಹಾಯಕ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಕೆರೆ ಅಭಿವೃದ್ಧಿ ಪ್ರಾಧಿಕಾರಕ್ಕೂ ಪ್ರಶ್ನೆ ಹಾಕಿದ್ದೀವಿ ಮತ್ತು ಸಣ್ಣ ನೀರಾವರಿ ಸಚಿವ ಬೋಸರಾಜ್ ಅವರಿಗೂ ಕೂಡ ಪ್ರಶ್ನೆ ಹಾಕಿದ್ದೀವಿ. ಉತ್ತರ ಸಿಕ್ಕುತ್ತೆ, ಸಿಕ್ಕಿದ ತಕ್ಷಣ ನಿಮಗೂ ಕೂಡ ಹೇಳ್ತೀವಿ. ಕೆರೆ ಕೆರೆ ಬಿಳಿಕೆರೆಯ ಕೆರೆ ನಿಮ್ಮ ಮುಂದೆ ಆದರೆ ಯಾರು ಮಾಲೀಕರು ಯಾರು ಅಂತ ಪ್ರಸ್ತುತಪಡಿಸ್ತೀವಿ. ತನಿಖಾ ಪತ್ರಿಕೋದ್ಯಮಕ್ಕೆ ಗೌರಿ ಶಂಕರ್ನಂತಹ ಬಿಳಿಕೆರೆಯ ಪಾಳೆಪಟ್ಟು ಪಾಳೆಗಾರ, ಎಂಥ ಪಾಳೆಗಾರರು ಬಂದರೂ ನಾವು ಎದುರಿಸ್ತೀವಿ. ಆ ಪಾಳೆಗಾರರಿಂದ ಪತ್ರಿಕೋದ್ಯಮನ ಉಳಿಸ್ತೀವಿ ಮತ್ತು ಸತ್ಯವನ್ನು ಹೇಳ್ತೀವಿ. ಸತ್ಯವನ್ನು ಹೇಳ್ತಾ ಪ್ರಜಾಪ್ರಭುತ್ವವನ್ನು ಉಳಿಸ್ತೀವಿ. ಪ್ರಜಾಪ್ರಭುತ್ವ ಉಳಿಯೋಕ್ಕೋಸ್ಕರ ನಮ್ಮಂತಹ ಚಾನಲ್ ಬದುಕಿರಬೇಕು. ಮತ್ತು ಪಾಳೆಗಾರರಿಂದ, ಸಣ್ಣ ಪಾಳೆಗಾರರಿಂದ ದೊಡ್ಡ ಪಾಳೆಗಾರವರೆಗೂ ಈ ದೇಶನ, ಈ ಪ್ರಜಾಪ್ರಭುತ್ವನ ಕಾಪಾಡೋಕ್ಕೋಸ್ಕರ ನನ್ನಂಥ ಪ್ರಯತ್ನ, ಸಿಯಾನ್ ಚಾನಲ್ನ ಪ್ರಯತ್ನ ನಡೆ ನಡಿಬೇಕು. ಆ ನಡೆಯೋದಕ್ಕೆ ನಿಮ್ಮೆಲ್ಲರ ಬೆಂಬಲ ಮುಖ್ಯ. ಸಿಯಾನ್ ಚಾನಲ್ನ ನೋಡ್ತಾ ಇರಿ. ತನಿಖಾ ಪತ್ರಿಕೋದ್ಯಮ, ಸತ್ಯ ಪತ್ರಿಕೋದ್ಯಮ ಮತ್ತು ಪಾಳೆಗಾರರಿಂದ ಮುಕ್ತಿ ಪಡೆಯೋಕ್ಕೋಸ್ಕರ ನಮ್ಮ ಚಾನಲ್ನ ಬೆಂಬಲಿಸಿ. ನಮಸ್ಕಾರ.
ಯಾರಪ್ಪ ಇವ್ರ ಹೆಸರು? ನೀವು ಯಾರು ಇಲ್ಲಿ? ನೀವೇನು ಮಾಡ್ತಿದ್ದೀರಾ ಅಲ್ಲಿ?
ಪ್ರೈವೇಟ್ ಕಡೆಯಿಂದ.
ನೀವೇನು ನೀವೇನು ಮಾಡ್ತಾಯಿದ್ದೀರಾ ಇಲ್ಲಿ?
ನಾವೇನು ಮಾಡ್ತಾ ಇಲ್ಲ ಸರ್.
ಮತ್ತೆ ಇಲ್ಲಿ ಯಾಕೆ ಕೂತಿದ್ದೀರಾ?
ಸೆಟ್ ಮಾಡ್ಕೊಂಡು ಹಿಡ್ಕೊಳ್ಳಿ ಬರ್ತೀವಿ ಅಂತ.
ಏನು ಸೆಟ್ ಮಾಡ್ತಾಯಿದ್ದೀರಾ?
ಸರ್ವೇರು ಸರ್.
ಏನು ಸರ್ವೆ ಮಾಡ್ತಿದ್ದೀರಾ?
ಹತ್ತು ಬಸ್ತಿ ಕಟ್ಟಿದ್ದಾರೆ.
ಏನು ಹದ್ದು ಬಸ್ತು? ಹದ್ದು ಬಸ್ತು ಅಂದರೆ ಏನು? ಏನು ಮಾಡ್ತಾಯಿದ್ದೀರಾ?
ಸರ್ ಅವರೇ ಬರ್ತಾರೆ ತಡೀರಿ ಸರ್, ಅವರೇ ಮಾತಾಡ್ಲಿ.
ಏನು ಯಾವ ಗೌರ್ಮೆಂಟು?
ಸರ್ವೇರ್ ಕರೆದಿರೋದು ಸರ್, ಪ್ರೈವೇಟ್ನವರು ನಮ್ಮ.
ಯಾವ ಗೌರ್ಮೆಂಟು? ಇವು ನೀವು ಪ್ರೈವೇಟು ಅಂತೀರಾ, ಇವ್ರು ಗೌರ್ಮೆಂಟು ಅಂತಾರೆ?
ಅಂದರೆ ಅವ್ರು ಗೌರ್ಮೆಂಟ್ ಸರ್ವೇರ್ ಗೌರ್ಮೆಂಟು, ಮಿಷಿನು ಪ್ರೈವೇಟ್ ಇಂದ.
ಸರ್ವೇರೇ ಗೌರ್ಮೆಂಟ್, ಹಾಂ, ನೀವು ಪ್ರೈವೇಟ್ ಅವರಾ?
ಹೌದು ಸರ್.
ಅದು ನಿಮ್ಮ ಹೈರ್ ಮಾಡಿರೋದು ಯಾರು?
ಗೌರ್ಮೆಂಟ್ ಸರ್ವೇರ್.
ಅದೇ ಯಾವ ಡಿಪಾರ್ಟ್ಮೆಂಟು?
ಸರ್ ಇದು ಹುಣಸೂರಲ್ಲಿ ಇದು ಜಿ ಎಸ್, ಇದು ಗೌರ್ಮೆಂಟ್ ಸರ್ವೇರು ರವಿ ರವೀಶ್ ಅಂತ ಹೇಳ್ಬಿಟ್ಟು.
ಏನು ರವೀಶ್?
ಸರ್ವೇರ್ ಹೆಸರು.
A C A C phone ಮಾಡಿ. A C A C order ಆಗಿದೆಯಾ? ಬನ್ನಿ, ತಗೊಬನ್ನಿ, ಮೈಕ್ ತಗೊಬನ್ನಿ.
ಬಾಸ್ ಬರ್ತಾರೆ ಈಗಿದ್ದೆ.
ಹಾಂ, ಏನು ಕೆಲಸ ಮಾಡ್ತಾಯಿದ್ದೀರಾ?
ನಾವು ಕೆಲಸ ಮಾಡೋದು. ನಾವು ಸೂಪರ್ವೈಸರ್ ಕೆಲಸ ಮಾಡ್ತೀವಿ. ಏನಾಗಬೇಕು ಅಂತ ಗೊತ್ತಾಗಲ್ಲ.
ಏನು?
ಇಲ್ಲಿ ಆ ರೋಡಲ್ಲಿ ರಸ್ತೆಯಲ್ಲಿ ಒಂದು ಕೆರೆ ಬರುತ್ತಲ್ಲ, ಅದು ಯಾವುದು ಕೆರೆ ಸರ್?
ಬಿಳಿಕೆರೆ ಅಂತ.
ಅದು ಏನು ಹೂಳಿ ತೆಗಿಬೇಕಾ ಈಗ?
ಅದು ಕಳೆದ ಸಾಲಿನಲ್ಲಿ ಒಂದು ಹೂಳು ತೆಗೆದಿದ್ವಿ. ಆ ಏತ ನೀರಾವರಿನಲ್ಲಿ ನೀರು ಬಂದಿರೋದ್ರಿಂದ ಈಗ ಫಿಲ್ ಆಗಿದೆ. ಈಗ
ಈ ಕಡೆಗಿಲ್ವಾ, ರಸ್ತೆ ಪಕ್ಕಕ್ಕಿಲ್ವಾ ಅದು ಕೆರೆ?
ರಸ್ತೆ ಪಕ್ಕಕ್ಕೆ, ಅದು ರಸ್ತೆ ಪಕ್ಕಕ್ಕೆ ಅದು ಲ್ಯಾಂಡ್, ಅದು ಪ್ರೈವೇಟ್ ಲ್ಯಾಂಡ್.
ಏನ್ ಪ್ರೈವೇಟ್? ಮೊದಲು ಕೆರೆ ಇತ್ತ ಅದು?
ಇಲ್ಲ ಇಲ್ಲ, ಪ್ರೈವೇಟ್ ಲ್ಯಾಂಡ್, ಪ್ರೈವೇಟ್.
ರಸ್ತೆದೆಲ್ಲ ಒಂದು ನಕ್ಷೆ ಮಾಡಿ ಮ್ಯಾಪ್ ಮಾಡಿದಾರಲ್ಲ?
ಮಾಡಿದ್ದೀವಿ.
ಇವರು ಪಂಚ
ಮದುವೆ ಆಗಿ ಸುಮಾರು ಎಷ್ಟು ವರ್ಷದಿಂದ ನೋಡ್ತಾನೆ ಇದ್ದೀನಿ.
ಇವರು ಪಂಚಾಯತಿ ಸದಸ್ಯರು. ತಮ್ಮ ಹೆಸರು ಏನ್ ಮೇಡಮ್?
ಮಂಚಮ್ಮ.
ಮಂಜಮ್ಮ ಅವರು. ಎಷ್ಟು ಎಕರೆ ಎಷ್ಟು ಎಕರೆ ಇದೆ ಕೆರೆ ನಿಮ್ದು?
ನೂರು ಎಕರೆ ಮೇಡಮ್.
ನೂರ ಎಕರೆ ಇದೆಯಾ? ಅಳತಿ ಅಳಸಿದ್ದೀರಾ?
ಐತೆ ಮೇಡಮ್.
ಏನು ತೊಂದರೆ ಆಗಿಲ್ಲ?
ಏನು ತೊಂದರೆ ಆಗಿಲ್ಲ ಮೇಡಮ್.
ಇಲ್ಲ ಮೇಡಮ್, ಒತ್ತುವರಿ ತಗೊಂಡವ್ರೆ.
ಇಲ್ಲ ಮೇಡಮ್ ಅವರೇ.
ಇಲ್ಲ, ಇದಾಗಿಲ್ಲ, ಬಿಳಿಕೆರೆ.
ಬೆಳಿಕೆರೆ ಆಗಿಲ್ಲ ಕಣವ, ಆಗಿಲ್ಲ.
ಆಗಿಲ್ಲ.
ಯಾಕೆಂದ್ರೆ
ಒತ್ತುವರಿ ಆಗ್ಬಿಟ್ಟಿದ್ಯಾ ಅಥವಾ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ.
ಅಷ್ಟೇ.
ಅನಾವಶ್ಯಕ
ಅಷ್ಟೇ ಅಷ್ಟೇ, ಕೆರೆ ಅಲ್ಲ
ಮಾತಾಡ್ತಿರಲ್ಲ.
ಇವರು ಯಾರು ನನಗೆ ಪ್ರಶ್ನೆ ಅವರೇ
ಅಷ್ಟೇ,
ಅಲ್ಲ, ಅನ್ನೆಸೆಸರಿ ಆಗಿ ಮಾತಾಡ್ತಾ ಇದ್ರಿ ನೀವು.
ಡೌಟ್ ಸರ್ ಇವರು.
ಪ್ರೆಸ್ ಅವ್ರು ಪ್ರೆಸ್ ಅವ್ರು ಪ್ರೆಸ್ ಅವ್ರು ಅಂದ್ರೆ ದಬ್ಬಾಳಿಕೆ ಮಾಡ್ದ?
ಕೆರೆ ಅಲ್ಲ ಅಷ್ಟೇ, ಕೆರೆ ಅಲ್ಲ ಅಷ್ಟೇ, ಕೆರೆ ಅಲ್ಲ ಅಷ್ಟೇ.
ಅಲ್ಲ, ಪ್ರೆಸ್ ಅವ್ರು ಅಂದ್ರೆ ದಬ್ಬಾಳಿಕೆ ಮಾಡ್ದ? ಇಲ್ಲ ಒಬ್ಬ ಹಿಡ್ಕ ಹೊಡೆಯದ?
ನಾನು ಯಾರು ಹೊಡೆದ್ರು?
ಅಲ್ಲ, ಏನ್ ಅಲ್ಲ ಹೇಳಿ, ಇಲ್ಲ ಮಾತಾಡ್ತಾ ಇದ್ರೆ ನಾನ್ ಸೆನ್ಸ್ ತರ ಮಾತಾಡ್ತಿದ್ರಿ ಅಂತೀರಲ್ಲ ನೀವು.
ಯಾರು ಹೊಡೆದ್ರು? ಯಾ ಯಾರು ಹೊಡೆದ್ರು? ಯಾರು?
ಪ್ರೆಸ್, ನೀವು ಪ್ರೆಸ್ ಅವರು ಹ್ಞೂ ಯಾಕೆ ಸುತ್ತಲ್ಲ ನೀವು?
ನೀವು ಎಷ್ಟು ಜನ ನನ್ನ ಹಿಂದೆ ಸುತ್ತಾ ಇದ್ದೀರಾ? ನಾನು ನಾನು ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ರಿಪೋರ್ಟ್ ಮಾಡಿದ್ದೀನಿ,
ಸ್ಟೇಷನ್ ಬರ್ತೀರಿ ಬಿಡಿ, ಕೆಳಗಡೆ ಕೊಡಿದ್ರಿ. ಯಾಕೆ ಕೊಡಿದ್ರಿ? ಹೊಡೆದಿದ್ರ ನಿಮ್ಗೆ?
ಅಲ್ಲ
ನಿಮ್ಗೆ ಯಾರು ದಬ್ಬಾಳಿಕೆ ಮಾಡಿದ್ರ?
ಹಾಸ್ಪಿಟ್ಲ್ ರಿಪೋರ್ಟ್ ಮಾಡಿದ್ದೀನಿ, ಹಾಸ್ಪಿಟ್ಲ್.
ನೀವೇ ದಬ್ಬಾಳಿಕೆ ಮಾಡ್ತಿರೋದು.
ನನ್ನ ಹಿಂದೆ ಯಾಕೆ ಸುತ್ತಾ ಇದ್ದೀರಾ ನೀವು?
ಹಾ, ಯಾರು ಸುತ್ತಲ್ಲ?
ನೀವು ಸ್ಟೇಷನ್
ನಾವು ಯಾವ ನಾವು ಯಾವ ರಾಜ್ಯದಲ್ಲಿ ಇದೀವಿ?
ಸ್ಟೇಷನ್ ಸ್ಟೇಷನ್
ನಾವು ಯಾವ ರಾಜ್ಯದಲ್ಲಿ ಇದೀವಿ ನಾವು? ಯಾವ ನಾನು ಬಿಹಾರದಲ್ಲಿ ಇದೀವಿ ನಾವು?
ನಾನು ನಾನು ಇಂಡಿಯಾದಲ್ಲಿ
ಅಲ್ಲಿ ಎಸ್ ಎಚ್ ಬರ್ತಾರೆ
ಹಾ, ಯಾವ ರಾಜ್ಯದಲ್ಲಿ ಇದೀವಿ ನಾವು?
ಇಬ್ರು ಇಂಡಿಯಾದ ವಿಷಯ ಅದೇ ನ್ಯಾಯವಾಗಿ ಮಾತಾಡೋದು ಕಲ್ತ್ಕೊಳ್ಳಿ.
ಯಾವ ರಾಜ್ಯದಲ್ಲಿ ಇದೀವಿ ನಾವು? ಹಾ, ಯಾವ ರಾಜ್ಯದಲ್ಲಿ ಇದೀವಿ ನಾವು?
ನೀವು ದಬ್ಬಾಳಿಕೆ ಮಾಡೋದಲ್ಲ, ಎಲ್ಲ ಎಲ್ಲ ಶಾಂತ ರೀತಿ ಮಾತಾಡ್ತಿಲ್ಲ.
ಏನ್ ದಬ್ಬ ಯಾರು ಏನ್ ನಾನೇನ್ ನಾನೇನ್ ದಬ್ಬಾಳಿಕೆ ಮಾಡಿದೆ? ಇರೋ, ನಾನೇನ್ ದಬ್ಬಾಳಿಕೆ ಮಾಡಿದೆ ನಿಮ್ಗೆ?
ಶಾಂತ ರೀತಿಲಿ ವರ್ತಿಸಿ, ಏನೇ ಹೇಳಿದ್ರು ಎಲ್ಲ
ಏ
ಆಯ್ತು ಆಯ್ತು
ಐತೆ.
ಶೂಟಿಂಗ್ ಪ್ಲೇಸ್ ನೋಡಕ್ ಬಂದಿದ್ದೀವಿ.
ಅಲ್ಲ, ನನಗೆ ಇವರು ನನಗೆ ಡೌಟ್ ಇದೆ, ಇವರು ಯಾರು ಅಂತ ಗೊತ್ತು.
ಸರ್, ನಿಮ್ ಡೌಟ್ ಕ್ಲಿಯರ್ ಆದ್ಮೇಲೆ ತ- ನೀವು ಸಾರಿ ಕೇಳ್ತೀರಾ ನಮ್ನ?
ನಾನೇ ಸಾರಿ ಕೇಳಿ
ಮತ್ತೆ ಸುಳ್ಳು ಹೇಳ್ತೀರಾ ಅಂತಾರೆ.
ಹಾ, ಯಾಕೆ ಮತ್ತೆ?
ಮೇಡಮ್,
ತಪ್ಪು ನಿಮ್ದಾಗಿರೋದು, ತಪ್ಪು ನಿಮ್ದಾಗಿರೋದು.
ಅಲ್ಲ, ನಿಮ್ ನಿಜ ಆಗಿದೆ, ನಿಜ ಆಗಿದೆ.
ನೀವು ಪ್ರೆಸ್ ಆಗಿರೋರು ಲೀಗಲ್ ಆಗಿ ಬನ್ನಿ, ಲೀಗಲ್ ಆಗಿ ಕೇಳಿ ಹೇಳ್ತಾರೆ.
ಯಾ ಯಾರು ನೀವಾ?
ಏನೋ ಲೀಗಲ್ ಇದ್ರೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.